ಈಗ ಬ್ರೀಡಿಗೆ ಬುಲ್ಲೆಲ್ಲ ಹೆಂಗೆ ಆಯ್ಕೆ ಮಾಡ್ಕೊಂಡ್ರಿ ನೀವು? ನಿಮಗೆ ಅನುಭವ ಇರಲಿಲ್ಲ ತಾನೇ? ಯಾರನ್ನಾರು ಕರ್ಕೊ ಹೋಗಿದ್ರಾ, ಇಲ್ಲ ನೀವು ಅಧ್ಯಯನ ಮಾಡಿ ಹೋದ್ರಾ?
ಸರ್, ಇದು ನಾನು ಹಸುಗಳ ಬಗ್ಗೆ, ಹಸು ತಗೋಬೇಕು ಅಂತಲೇ ಅದ್ರ ಬಗ್ಗೆ ಒಂದು ಸ್ವಲ್ಪ ತುಂಬ ಬೇರೆ ತಿಳಿದಿರೋರ ಹತ್ರ ಎಲ್ಲ ಹೇಗೆ ಏನು ಅಂತ ಇದ್ರ ಮಾಹಿತಿ ಎಲ್ಲ ಒಂದು ಸ್ವಲ್ಪ ತಿಳ್ಕೊಂಡಿದ್ದೆ. ಎಕ್ಸ್ಪೆಷಲಿ ಬ್ರೀಡಿಂಗ್ ಬುಲ್ ಬಗ್ಗೆ ಅಂತೂ ತುಂಬ ಸರ್ಚ್ ಮಾಡಿ ತೊಗೊಬಂದಿರೋದು ಇದನ್ನ. ಅಂದರೆ ಬ್ರೀಡಿಂಗ್ ಬುಲ್ಲು ಹೇಗಿರ್ಬೇಕಂತ ಅಂದರೆ, ಒಂದು ಫಸ್ಟ್ ಥಿಂಗ್ ಏನಂತ ಅಂದರೆ ಇದು ಬ್ಯಾಕ್ ಬೌನ್ ಇದೆಯಲ್ಲ, ಇದು ಫ್ಲ್ಯಾಟ್ ಇರಬೇಕು. ಈ ಬ್ಯಾಕ್ ಬೌನು ಎಷ್ಟಿದು ನೋಡಿ ಸರ್, ಇದು ಹಂಗೆ ತೋರಿಸಿ. ಈ ಬ್ಯಾಕ್ ಬೌನು ಎಷ್ಟು ಫ್ಲ್ಯಾಟ್ ಇರುತ್ತೆ ಈ ಥರ.
ಹಾಂ ಹಾಂ.
ಇದು ಈ ಫ್ಲ್ಯಾಟ್ ಮೇಲೆ ಅದ್ರದ್ದು ಇದು ಅಡರ್ಸ್, ಇದ್ರ ಕುಟ್ಟ ಅಡರ್ಸ್, ಮಕ್ಳುಗಳಿಗೆ ಅಡರ್ಸ್ ಬರುತ್ತೆ, ಕೆಚ್ಚಲು ಫಾರ್ಮೇಷನ್ ಬರುತ್ತೆ. ಇದು ತುಂಬ ಚೆನ್ನಾಗಿತ್ತು ಅಂದರೆ ಅದು ಕೆಚ್ಚಲು ಫಾರ್ಮೇಷನ್ ತುಂಬ ಚೆನ್ನಾಗಿ ಬರ್ತದೆ. ಇದು ನಿಮಗೆ 50% ಇದ್ರ ಮೇಲೆ ಡಿಸೈಡ್ ಆಗುತ್ತೆ.
ಅಲ್ಲ, ಇದಾ ಇಲ್ಲ ಇದಾ?
ಇದು ಸರ್, ಇದಿದೆಯಲ್ಲ, ಇದು ಬಂದು ಈ ಥರ ಫ್ಲ್ಯಾಟಾಗಿ ಈ ಥರ ಇರಬೇಕು.
ಹಾಂ ಹಾಂ
ನಿಮಗೆ ಈ ಥರ ಚೂಪು ಈ ಥರ ಎಲ್ಲ ಇತ್ತು ಅಂದರೆ ಅದು ಮಿಲ್ಕ್ ಇಲ್ಟ್ ಕಮ್ಮಿ ಬರ್ತದೆ, ಮತ್ತು ಇದ್ರದ್ದು ಬೋನ್ ಕ್ವಾಲಿಟಿ ಕೂಡ ಕಮ್ಮಿ ಇರ್ತದೆ ಅಂತ ಅರ್ಥ.
ಹಾಂ ಹಾಂ. ಹ್ಞೂ ಹ್ಞೂ
ಮತ್ತು ಇನ್ನೊಂದೇನಂತ ಅಂದರೆ ಇದು ಕರೆಕ್ಟಾಗಿತ್ತು ಅಂದರೆ 90% ಅಡರ್ ಕ್ವಾಲಿಟಿ, ಇದು ಪುಟ್ಟ ಮಕ್ಕಳದ್ದು ಅಡರ್ ಕ್ವಾಲಿಟಿ ತುಂಬ ಚೆನ್ನಾಗಿರ್ತದೆ, ಅದು ಒಂದು. ಮತ್ತು ಇದಿದೆಯಲ್ಲ ಸ್ಟಿಕಲ್ಸು, ಇದು ಕೂಡ ಈ ಥರ ಈಕ್ವಲ್ ಆಗಿರಬೇಕು ನಿಮಗೆ.
ಹ್ಞೂ. ಈಕ್ವಲ್ ಆಗಿ, ಹೌದು.
ಈಕ್ವಲ್ ಆಗಿರಬೇಕು.
ಹಾಂ ಹಾಂ.
ಅಪ್ ಆ್ಯಂಡ್ ಡೌನ್ಸ್ ಇತ್ತು ಅಂದರೆ ಇದು ಬಿಟ್ಟಾಗ ಇದು ಸಮಸ್ಯೆ ಆಗುತ್ತೆ, ಅಂದರೆ ಕೆಚ್ಚಲು ಅಪ್ ಆ್ಯಂಡ್ ಡೌನ್ಸ್ ಬರ್ತದೆ ಅಂತ ಮಕ್ಕಳಿಗೆ.
ಹೌದು ಹೌದು ಹೌದು.
ಮತ್ತು
ಬೀಜ ಕರೆಕ್ಟಾಗಿದ್ದರೆ ಕೆಚ್ಚಲು ಕರೆಕ್ಟಾಗಿರುತ್ತೆ.
ಕೆಚ್ಚಲು ಕರೆಕ್ಟಾಗಿ ಬರ್ತದೆ. ಆಮೇಲೆ ಇನ್ನೊಂದು ಏನಂತ ಅಂದರೆ ಅದು ಓರಿ ಎಷ್ಟೇ ನಿಮಗೆ ನೋಡೋದಕ್ಕೆ ಏನು ಇದು ಅಗ್ರೆಸಿವ್ ಅಂತ ಕಾಣ್ಬೋದು, ಬಟ್ ಇದು ಸ್ಕಿನ್ನು ಕೂಡ 50% ನೋಡಲೇಬೇಕಾದ ಅಂಶ.
ಹ್ಞೂ.
ಸ್ಕಿನ್ನು ನಿಮಗೆ ತೆಳು ಇತ್ತು ಅಂದರೆ, ಪೇಪರ್ ಥರ ಇತ್ತು ಅಂದರೆ ಮಿಲ್ಕ್ ಈಲ್ಡ್ ಅಂತೂ ತುಂಬ ಚೆನ್ನಾಗಿ ಬರ್ತದೆ. ಇದರಲ್ಲಿ ಮಂದ ಬರ್ತದೆ. ಈಗ ನೋಡಿ, ಇದು ಇಷ್ಟು ಗಾತ್ರವರೆಗೆ ನೀವು ಎಳೆದ್ರೆ ಈ ಥರ ಸ್ಕಿನ್ ಬರ್ತದೆ.
ನೋಡಿ.
ಎಷ್ಟು ಪೇಪರ್ ಥರ ಇದೆ ನೋಡಿ ಇಲ್ಲೆಲ್ಲ.
ಹಾಂ ಹಾಂ ಹಾಂ, ಹೌದು.
ಈ ಥರ ಸ್ಕಿನ್ನನ್ನು ನೋಡಬೇಕು. ಈ 50% ಅದನ್ನು ನೋಡ್ತು ಅಂದರೆ 50% ಸ್ಕಿನ್ನಿಗೆ ಅಂತಲೇ ನಾವು ಇದನ್ನು ಮಾಡಬೇಕು.
ಹ್ಞೂ.
ಅವಾಗ ಏನಾಗುತ್ತೆ ಅಂದರೆ ಇದು ಕುಟ್ಟ ಮಕ್ಳುಗಳಿಗೆ ಹಾಲು ಚೆನ್ನಾಗಿ ಬರ್ತದೆ, ಮಿಲ್ಕ್ ಈಲ್ಡ್ ಬರ್ತದೆ.
ಓಕೆ.
ಇದ್ರದ್ದು ಮಿನಿಮಮ್ ಅಂದ್ರೂ ಫಸ್ಟು ಲ್ಯಾಕ್ಟೇಷನಲ್ಲಿ 5 ಲೀಟ್ರ್ ಬರ್ತದೆ ಇದ್ರ ಮಕ್ಳುಗಳಿಗೆ ಹಾಲು.
ಹ್ಞೂ ಹ್ಞೂ
ನಿಮಗೆ ಅದು ಸೆಕೆಂಡ್ ಲ್ಯಾಕ್ಟೇಷನ್, ಥರ್ಡ್ ಲ್ಯಾಕ್ಟೇಷನ್ ಹೋಗ್ತು ಅಂದರೆ ಲ್ಯಾಕ್ಟೇಷನ್ ವೈಸ್ ಇನ್ಕ್ರೀಸ್ ಆಗ್ತಾನೆ ಹೋಗ್ತದೆ.
ಹ್ಞೂ
ಸೊ ಹಾಗಾಗಿ ಇದೆಲ್ಲ ಕ್ಯಾರೆಕ್ಟರಿಸ್ಟಿಕ್ಸ್ ನೋಡ್ಬೇಕು. ಇದ್ರ ಭಾವನ ಇದು ಗಿರ್ರಲ್ಲಿ ವೆರೈಟೀಸ್ ಇದೆ.
ಹ್ಞೂ. ಹೌದು.
ಅಂದರೆ ಮೀನ್ಸ್ ಇದು ಬಂದು ಭಾವನಗರ್ಗೆ ಬರುತ್ತೆ ಈ ಬುಲ್ಲು.
ಭಾವನಗರ್.
ಇದೇ ಬಂದು ಈ ಥರ ರಿಂಗ್ ಬಂದು ಮೇಲ್ಗಡೆ ಬಂದಿದ್ರೆ ಇದು ಜೆಸ್ಟನ್ ಬ್ರೀಡಿಗೆ ಹೋಗುತ್ತೆ.
ಓಕೆ.
ಅಂದರೆ ಒಂದೊಂದು ಬ್ರೀಡು ಒಂದೊಂದನ್ನು ಏನು ಇದನ್ನು ಮಾಡುತ್ತೆ. ಮತ್ತು ಇನ್ನೊಂದೇನಪ್ಪ ಅಂದರೆ
ಇದು ಭಾವನಗರ ಆದರೆ ಎಲ್ಲ ಗಿರ್ ತಳಿಗೂ ಕ್ರಾಸ್ ಮಾಡಿಸ್ಬೋದಲ್ಲ ಇದರಲ್ಲಿ?
ಮಾಡಿಸ್ಬೋದು ಏನಿಲ್ಲ.
ಈಗ ಲಿಲಿಡಿ ಅಂತಲೂ ಬರುತ್ತಲ್ಲ?
ಲಿಲ್ಲಿಡಿ ಅಂತ ಬಂದರೆ ಇದು ಲಿಲ್ಲಿಡಿ ಅಂತಾರೆ ಸರ್ ಈ ಥರ.
ಅಲ್ಲ, ಲಿಲಿಡಿ ಅಂತ ಬರುತ್ತೆ.
ಹಾಂ,
ಆ ಲಿಲಿಡಿ ಓರಿಕೆಯಲ್ಲೇ ಕೊಡಿಸ್ಬೇಕು ಅಂತೇನಿಲ್ಲ.
ನೋ ಸರ್, ಏನಿಲ್ಲ. ಇದನ್ನು ಇದ್ರ ಕೈಲಲ್ಲೂ ಮಾಡಿಸ್ಬೋದು. ಅದು ಭಾವನಗರ ಕಲ್ಲರಲ್ಲಿ ಮಾತ್ರ ಲಿಲ್ಲಿಡಿ ಅಂತ ಹೇಳ್ತೀವಿ ಅಷ್ಟೇ. ಈ ಥರ ಪ್ಯಾಚ್ ಪ್ಯಾಚು ಮಧ್ಯೆ ಮಧ್ಯೆ ಈ ಥರ ಕಲ್ಲರ್ಸು, ಡಿಫ್ರೆಂಟ್ ಕಲರ್ಸ್ ಇದ್ದರೆ, ಈಗ ಇದು ನೋಡಿ, ಇದು ರಾಟಿ ಇದೆ, ಇದು ಗಿರ್ರಾಗಿದ್ದರೆ ಗಿರ್ರಲ್ಲಿ ಈ ಕಲರ್ ಬಂದಿದ್ದರೆ ಇದನ್ನು ಲಿಲ್ಲಿಡಿ ಅಂತ ಹೇಳ್ತಿದ್ರು.
ಹಾಂ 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 ಹಾಂ.
ಹೌದು, ಪ್ಯಾಚ್ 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 ಇದ್ದಿದ್ರೆ ಲಿಲ್ಲಿಡಿ.
ಈ ಬಣ್ಣ ಇದಕ್ಕೆ ಬಂದಿದ್ರೆ ಇದು ಲಿಲ್ಲಿಡಿ, ಪ್ಯಾಚ್ ಪ್ಯಾಚ್ ಈ ಥರ ಇದ್ದರೆ ಲಿಲ್ಲಿಡಿ ಅಂತ ಅಂತಿದ್ರು.
ಓಕೆ,
ಸೊ ಹಂಗಾಗಿ ಲಿಲ್ಲಿಡಿಗೆ ಲಿಲ್ಲಿಡಿ ಕೈ ಓರಿ ಹತ್ರನೇ ಬ್ರೀಡಿಂಗ್ ಮಾಡಿಸ್ಬೇಕಂತೇನಿಲ್ಲ, ಈ ಥರ ಇದರಲ್ಲೂ ಬ್ರೀಡಿಂಗ್ ಮಾಡಿಸ್ಬೋದು.
ಅಂತೇನಿಲ್ಲ. ಈ ಥರ ಮಾಡಿಸೋದ್ರಲ್ಲಿ ಈ ಥರ ಕರು ಬಂದರೆ ಲಿಲಿಡಿ ಅಷ್ಟೇ. ಹಾಂ, ಹಂಗನ.
ಹೌದು, ಇಲ್ಲ ಈ 90% ಇವನ್ ಥರ ಇರುತ್ತೆ, ಇಲ್ಲಾಂದರೆ ಅವ್ರ ಅಮ್ಮಂದು ಸ್ಕಿನ್ ಕ್ವಾಲಿಟಿ ತೊಗೊಂಡಿರುತ್ತೆ.
ಹಾಂ ಹಾಂ ಹಾಂ
ಸೊ ಹಾಗಾಗಿ ನಾವು ಇದಕ್ಕೆ ಸಾಯಿವಾಲ್ಗೆ ಇನ್ನೊಂದು ಬುಲ್ ಬರ್ತಿದೆ, ಈ ಇವನ ಹತ್ರ ಕ್ರಾಸಿಂಗ್ ಮಾಡಿಸಲ್ಲ, ಅದಕ್ಕೆ ಬೇರೆ ಕಂಪಾರ್ಟ್ಮೆಂಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ ಈ ಸಾಯಿವಾಲ್ಗಳಿಗೆ.
ಓಕೆ. ಹಾಂ ಓಕೆ. ಇನ್ನು ಒನ್ ಟೈಮು ಮಾಡಿಸಿಲ್ವಾ?
ಇಲ್ಲ, ಇದು ಅವ್ರ ಹತ್ರ ಪ್ರೆಗ್ನೆಂಟ್ ಆಗಿರೋದೇ ಇರೋದು,
ಹಾಂ ಹಾಂ.
ಒನ್ ಟೈಮು ಮಾಡಿಸಿಲ್ಲ.
ಏನಿದು?
ಹಾಲು
ಹಾಲು,
ತಗೊಳ್ಳಿ ಸರ್, ಚೆನ್ನಾಗಿರುತ್ತೆ. ಟೀ ಪೌಡ್ರ್ ಇದ್ರ ಸಿಸ್ಟಮ್ ಮೇಲೆ ಐತೆ.
ನಿಮ್ಮ ಗಿರ್ರಸುವಿನ ಹಾಲು, A2 milk.
ಹೌದು ನೋಡಿ ಸರ್, ಹಾಂ 8 ಮಿನಿಟ್ ನೀವು ಕುಡಿದು ಟೇಸ್ಟ್ ಮಾಡಿ ನೋಡಿ ಯಾವ ಥರ ಇರುತ್ತೆ ಅಂತ.
ಹಾಂ ಹಾಂ. ಅಲ್ಲ, ಇದು ಇಷ್ಟೊಂದು ಗಟ್ಟಿಯಾಗಿ ಬರೋಕ್ಕೆ ಕಾರಣ?
ಹೌದು ಹೌದು, ಬರುತ್ತೆ ಆ ಥರ ಕುಡೀರಿ. ಅದು ರಾ ಮಿಲ್ಕ್ ಅಲ್ಲ, ಕೆನೆ ಸೇರಿಸಿರುತ್ತೆ.
ಹಾಂ ಹಾಂ.
ಲೈಕ್ ನಿಮ್ಗೆ ಹಾರ್ಲಿಕ್ಸ್ ಥರ ಇದು ಬರ್ತದೆ ಅಲ್ಲ ಸರ್?
ಚೆನ್ನಾಗಿದೆ ಚೆನ್ನಾಗಿದೆ ಚೆನ್ನಾಗಿದೆ.
ಚೆನ್ನಾಗಿದೆ ಅಲ್ಲ?
ಈಗ ಇಷ್ಟು ಕ್ವಾಲಿಟೀಸ್ ನಾವು ನೋಡಬೇಕಾಗಿರುತ್ತೆ ಒಂದು ಬುಲ್ಲಲ್ಲಿ.
ಹೌದು, ಇಷ್ಟೆಲ್ಲ ಕ್ವಾಲಿಟೀಸು ಬುಲ್ಲಲ್ಲಿ ನೋಡಬೇಕಾಗಿರುತ್ತೆ.
ಆ ಹಂಪು ಅದು ಇದು ಎಲ್ಲ ಸರ್ವೇ ಸಾಮಾನ್ಯ, ಏನು ನೋಡೋಂಗಿಲ್ಲ,
ಸರ್ವೇ ಸಾಮಾನ್ಯ ಇದ್ದೇ ಇರುತ್ತೆ. ಮತ್ತು ನಿಮಗೆ ಹಂಪು ಬುಲ್ಲಿಗಂತೂ ಜಾಸ್ತಿನೇ ಇರುತ್ತೆ, ಇರುತ್ತೆ, ಅದರಲ್ಲೇನು ಎರಡನೇ ಮಾತೇ ಇಲ್ಲ.
ಜಾಸ್ತಿನೇ ಇರಬೇಕು. ಹಾಂ ಓಕೆ.
ಮೇಯ್ನು ನೀವು ಈ ಬೋನ್ ನೋಡಬೇಕು, ಅದು ಸ್ಕಿನ್ ಕ್ವಾಲಿಟಿ ನೋಡಬೇಕು, ಮತ್ತು ಕಾಮ್ನೆಸ್ ನೋಡಬೇಕು.
ಹ್ಞೂ ಹ್ಞೂ ಓಕೆ.
ಕಾಮ್ನೆಸ್ ನೋಡಬೇಕು. ಹಂಗಾಗಿ ಅದ್ರ ಬೇಸ್ ಮೇಲೆ ನೀವು ಬುಲ್ನ ಸೆಲೆಕ್ಟ್ ಮಾಡಬೇಕು.
ಹ್ಞೂ ಹ್ಞೂ. ರುದ್ರ ನೋಡಿ ಹೆಂಗೆ ತಿರುಗ್ತಾನೆ. ಏನು? ಹಾಂ,
ಬಾರ ರುದ್ರ.
ಇದು ಕ್ರಾಸಿಂಗ್ ಎಲ್ಲ ಈಗ ಹಿಂಗೆ ಬಿಟ್ಬಿಟ್ಟಿರ್ತೀರಲ್ಲ, ಅದಾಗ ಅದೇ ಆಗತ್ತಾ ಇಲ್ಲ ಹಿಂಗೆ?
ಸರ್ ಇದು ನೋಡಿ, ಈಗ ಬೇರೆ ಬುಲ್ಗಳೆಲ್ಲ ಬಿಟ್ಟರೆ ಹಸುಗಳಿಗೆ ತೊಂದರೆ ಎಲ್ಲ ಕೊಡೋದೆಲ್ಲ ಮಾಡುತ್ತೆ.
ಹ್ಞೂ
ಇದು ಕ್ರಾಸಿಂಗ್ ಬಂದರೆ ಮಾತ್ರ ಹಸುವಿನ ಮೇಲೆ ಕ್ರಾಸ್ ಮಾಡುತ್ತೆ.
ಹಾಂ.
ಅದನ್ನು ಬಿಟ್ಟರೆ ಕ್ರಾಸಿಂಗ್ ಇಲ್ಲ ಅಂದರೆ ಈ ಥರ ಆರಾಮಾಗಿ ಹಸುಗಳ ಜೊತೆ ಫ್ರೆಂಡ್ಲಿಯಾಗಿರುತ್ತೆ.
ಇವನು ಯಾರು, ಕೃಷ್ಣನಾ?
ಇವನು ಕೃಷ್ಣ,
ಹಾಂ, ಗೊತ್ತು.
ಇವನು ನೆಕ್ಸ್ಟ್ ಫ್ಯೂಚರಿಗೆ ತುಂಬ ಒಳ್ಳೆ ಬಿಲ್ಲಾಗ್ತದೆ.
ಹಾಂ ಹಾಂ. ಇವನಿಗೂ ಅದೇ ಥರ ಕ್ವಾಲಿಟೀಸ್ ಇದೆಯಾ?
ಅಯ್ಯೋ ಸೇಮ್ ಅದೇ. ಈಗ ನೋಡಿ, ಈಗ ನೀವೇ ಮುಟ್ಟಿ ಈ ಸ್ಕಿನ್ ನೋಡಿ ಎಷ್ಟೊಂದು ಚೆನ್ನಾಗಿದೆ.
ಹಾಂ ಹಾಂ.
ಮತ್ತು ಇವನ್ ಕಾಮ್ನೆಸ್ ನೋಡಿ ಈಗಲೇ, ಮತ್ತು ಬೋನ್ ನೋಡಿ. ಈಗ ಅದೆಲ್ಲ ಇದ್ರಲ್ಲಿ ಬರಲ್ಲ ಸರ್.
ಈಗ ಕೆಲವರು ಸುಳಿ ನೋಡ್ತಾರೆ.
ಇಲ್ಲಿ ಮಾತ್ರ ಒಂದು ಸುಳಿ ಇರಬೇಕು ಹಣೆ ಮೇಲೆ ನಾವು ನೋಡೋದು.
ಹಾಂ ಹಾಂ
ಆ ಸುಳಿಗಳೆಲ್ಲ ಈಗ ನಮ್ಮ ಹಳ್ಳಿ ಕಾರಲ್ಲೆಲ್ಲ ಬರುತ್ತಲ್ಲ, ಆ ಥರ ಎಲ್ಲ ಸುಳಿ ಎಲ್ಲ ನೋಡಲ್ಲ.
ಹಾಂ. ಸುಳಿ ಎಲ್ಲ ನೋಡಲ್ಲ.
ಮುಂದೆ ಒಂದು ಹಣೆ ಹತ್ರ ಒಂದು ಸುಳಿ ಇರಬೇಕು, ಅದೊಂದಿದ್ರೆ ಏನು ತೊಂದರೆ ಇಲ್ಲ.
ಹಾಂ ಹಾಂ. ಓಕೆ.
ನನಗೆ ಬರ್ತದೆ.
ಜಸ್ಟನ್.
ಇದು ಬಾಡ್ವಾ ಬ್ಲಡ್ ಲೈನ್ದು, ಅದು ಜಸ್ಟನ್ನು.
ಹಾಂ ಹಾಂ. ಓಕೆ. ಹಾಂ ಹಾಂ.
ಇದು ನೋಡಿ ಸರಿ, ಈ ಥರ ನೀವು ಹಸು ಸೆಲೆಕ್ಟ್ ಮಾಡಬೇಕಾದ್ರೆ ಒಂದಷ್ಟು ಜನ ರೈತರುಗಳಿಗೆ ನಾನು ಆಗಲೇ ಹೇಳಿದೆ, ನೀವು ಹಸು ಸೆಲೆಕ್ಟ್ ಮಾಡಬೇಕಾದ್ರೆ almost most of the animals ನಿಮ್ಮ ಹತ್ರ ಇರೋವೆಲ್ಲ ತುಂಬ ಫ್ರೆಂಡ್ಲಿ ಇರಬೇಕು, ಕಾಮ್ ಇರಬೇಕು.
ಹಾಂ ಹಾಂ ಓಕೆ.
ಈಗ ನಾವು ಇದೆಲ್ಲ ಕಾಲು ಕಟ್ತೆ ಹಾಲು ಕರಿ ಅಂತ ಹಸುಗಳು.
ಹಾಂ ಹಾಂ
ಈಗ ನೀವು ಗಿರ್ ಹಸು ಅಂತ ಅಂದ ತಕ್ಷಣ ಈ ಕಾಲು ಕಟ್ಟಬೇಕು, ತುಂಬ ರ್ಯಾಶ್ ಇರುತ್ತೆ, ಅದೇನಪ್ಪ ಹಸು ಅಂತ ಅಂತಾರೆ.
ಹ್ಞೂ ಓಕೆ.
ಈಗ ನಮ್ಮ ಹಸುಗಳೆಲ್ಲ ನೋಡಿ, ನೀವು ಯಾವುದೋ ಒಂದು ಎರಡು ಆ ಥರ ಇರ್ಬೋದು, ಎಲ್ಲವೂ ಕೂಡ ಫ್ರೆಂಡ್ಲಿ ಇದೆ. ಈಗ ನಾವು ಎಷ್ಟು ಹಸು ನೋಡ್ತೀವಿ ಅಷ್ಟು ಹಸು ಎಲ್ಲ ತುಂಬ ಕಾಮಿದೆ, ತುಂಬ ಫ್ರೆಂಡ್ಲಿ ಆಗಿದೆ.
ಹಾಂ ಓಕೆ. ಹಸು ಜಾಸ್ತಿ ಮಿಲ್ಕ್ ಕೊಡಬೇಕು ಅಂತಂದರೆ ಈಗ ಇಲ್ಲಿ ಇದಿರಬೇಕು.
ಮಿಲ್ಕ್ ವೇನ್ಸ್ ಅಂತ ಹೇಳ್ತೀವಿ ಇದನ್ನು, ಇದಿರಬೇಕು, ನರಗಳಿರಬೇಕು.
ಹಾಂ ಹೌದು, ನರಗಳು ದಪ್ಪ ಕಾಣಬೇಕು.
ಮತ್ತು ಅದಕ್ಕೂ ಹಸುನೂ ಅಷ್ಟೇ ಸರ್, ಸ್ಕಿನ್ ಕ್ವಾಲಿಟಿ. ಈಗ ನೋಡಿ, ಇದು ಹಾಲು ಕಮ್ಮಿ ಕೊಡುತ್ತೆ.
ಹಾಂ
ಈಗ ನಿಮ್ಮ ಎಕ್ಸ್ಪೀರಿಯೆನ್ಸ್ ನೋಡಿ, ಇದು ಸ್ಕಿನ್ ಹಿಡೀರಿ, ಇದು ಗಟ್ಟಿ ಇದೆ, ಆಯಿತಾ?
ಹಾಂ
ಇದು ಒಂದು ಟೈಮಿಗೆ 6ರಿಂದ 7 ಲೀಟ್ರ್ ಹಾಲು ಬರೋವಂಥ ಹಸು.
ಓಕೆ.
ಈಗ ನಿಮಗೆ 10 ಲೀಟ್ರು ಹಾಲು ಬರೋವಂಥ ಹಸು ಅಂದರೆ 8ರಿಂದ 9 ಲೀಟ್ರ್ ಹಾಲು ಬರೋ ಹಸು. ಈಗ ಅದ್ರದ್ದು ಸ್ಪರ್ಶ ಮಾಡಿ, ಇದ್ರದ್ದು ಸ್ಪರ್ಶ ಮಾಡಿ, ನಿಮ್ಗೆ ಇಲ್ಲೇ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ ಹಸುನಲ್ಲಿ.
ಹಾಂ ಹ್ಞೂ
ಏನಕ್ಕೆ ಇದು ಹಾಲು ಜಾಸ್ತಿ ಬರುತ್ತೆ ಅಂದರೆ ಸ್ಕಿನ್ ಕ್ವಾಲಿಟಿ ಆ ಥರ ಇದೆ, ಮತ್ತು ಇದು ಬಾಡಿ ಸ್ಟ್ರಕ್ಚರ್ ಜಾಸ್ತಿ ಇದೆ.
ಓಕೆ.
ಸೊ ಹಂಗಾಗಿ ಇದು ಹಾಲು ಜಾಸ್ತಿ ಬರ್ತದೆ. ಸೊ ನೀವು ಈ ಎಲ್ಲ ಹಸುಗಳು ಹಾಲು ಜಾಸ್ತಿ ಕೊಡುತ್ತೆ ಅಂತ ಹೇಳೋಕ್ಕಾಗಲ್ಲ.
ಬಾಡಿ ಸ್ಟ್ರಕ್ಚರ್ ಇದ್ದರೆ ಎಲ್ಲ ಹಸುಗಳು ಹಾಲು ಜಾಸ್ತಿ ಕೊಡುತ್ತಾ? ಹಾಂ
ಸ್ಕಿನ್ ಯಾವ ಹಸು ಇರ್ತದೆ, ಬಾಡಿ ಸ್ಟ್ರಕ್ಚರಲ್ಲಿ ಒಂದು ಸ್ವಲ್ಪ ಕಾಂಪ್ರಮೈಸ್ ಆದ್ರೂ ತುಂಬ ತೆಳು ಸ್ಕಿನ್ ಇತ್ತಂದರೆ ಆ ಹಸು 100% ಹಾಲು ಬಂದೇ ಬರುತ್ತೆ.
ಹಾಂ ಹಾಂ
ಈಗ ನೋಡಿ, ಅದಕ್ಕೆ ಮಿಲ್ಕ್ ವೇನ್ಸ್ ಯಾವ ಥರ ಇದೆ ಅಂತ ಆ ಹಸುಗೆ.
ಓಯ್, ದಪ್ಪ ಇದೆ.
ಹಾಂ, ದಪ್ಪ ಇದೆ. ಅದು ಮಿನಿಮಮ್ ಅಂದ್ರೂ 6ರಿಂದ 7 ಲೀಟ್ರ್ ಹಾಲು ಬರೋವಂಥ ಹಸು. ಈಗ ಅದಕ್ಕೆ ಎಲ್ತ್ ಒಂದು ಸ್ವಲ್ಪ ಸಮಸ್ಯೆ ಇರೋದ್ರಿಂದ 5 ಲೀಟ್ರ್ ಹಾಲು ಬರ್ತಿದೆ ಅದು ಅಲ್ಲಿ ಹೋಗ್ತಿರೋದು.
ಹಾಂ ಹಾಂ ಓಕೆ. ಹೆಲ್ತ್ ಸಮಸ್ಯೆ ಅಂದರೆ ಯಾವ ರೀತಿ ಹೆಲ್ತ್ ಸಮಸ್ಯೆ?
ಅದು ಅದೇ ಸರ್ ಹೇಳಿದ್ನಲ್ಲ, ಫಸ್ಟು ಗುಜರಾತಿಂದ ಬಿಜಾಪುರ ಬಂತು, ಬಿಜಾಪುರದಿಂದ ಇಲ್ಲಿಗೆ ಬಂತು ಹೊಂದಾಣಿಕೆಗೆ.
ಇಲ್ಲಿ ಹೊಂದಾಣಿಕೆಗೆ.
ಈಗ ತೊಗೊಂಬಂದಿರೋದು 1,500 ಕಿಲೋಮೀಟರು ಒಂದು ಜರ್ನಿ ಅಟ್ ಎ ಟೈಮ್ ಮಾಡಿರೋದ್ರಿಂದ, ಅಲ್ಲಿಂದ ಅವ್ರು ರೆಸ್ಟ್ ಕೊಡದೇ ಇರೋದ್ರಿಂದ ಆ ಥರ ಏನೋ ಆಗಿದೆ ಅದಕ್ಕೆ.
ಹಾಂ ಹಾಂ ಜರ್ನಿ.
ಈಗ ರಿಕವರ್ ಆಗ್ತಿದೆ. 3 ಲೀಟ್ರಿಗೆ ಬಂದುಬಿಟ್ಟಿತ್ತು ಹಾಲದು, ಈಗ 5 ಲೀಟ್ರ್ ತನಕೆಲ್ಲ ಕೊಡ್ತಿದೆ.
ಹಾಂ ಹಾಂ
ಹೋಗ್ತಾ ಕ್ರಮೇಣ ಜಾಸ್ತಿ ಆಗ್ಬೋದು, ತೊಂದರೆ ಇಲ್ಲ. ಆಗಿಲ್ಲ ಅಂದರೆ ನೆಕ್ಸ್ಟ್ ಲ್ಯಾಕ್ಟೇಷನ್ಗೆ ಸರಿ ಆಗುತ್ತೆ.
ಇವನು ಯಾರು ಇವನು?
ಇವನು ಅವ್ರ ಮಗ ಕೃಷ್ಣ.
ಕೃಷ್ಣ. ಅದೇ ಅವಾಗಿಂದ ಬರ್ತಾನೆ ಅವನೇ. ಏ ಬಾರ, ಕರ್ಕೊ ಹೋಗ್ತೀನಿ ನಿನ್ನ.
ಅಲ್ಲಿ ಕಂಪ್ಯೂಟರ್ ಐತಲ್ಲ, ಆ ಡ್ರಾಯರ್ ಒಳಗಡೆ ಐತೆ ನೋಡು.
ಈಗ ಈ ಹಾಲು ಕುಡಿಯೋಕೆ ಹೋಯ್ತು, ಯಾವಾಗ ಬೇಕಂದ್ರೆ ಅವಾಗ ಹಾಲು ಕುಡಿಬೋದಾ?
ಹಾಂ, ಇಲ್ಲ ಸರ್, ಈಗ ನಾನು ಅದನ್ನು ಪ್ರೆಗ್ನೆಂಟ್ ಇದೆಯಲ್ಲ, ಅದು ಡ್ರೈ ಆಗಬೇಕು ಕೆಚ್ಚಲು.
ಹಾಂ ಹಾಂ ಹಾಂ
ಈಗ ಕೆಚ್ಚಲಲ್ಲಿ ಹಾಲು ಉಳಿದ್ಬಿಡ್ತು ಅಂದರೆ ಅದು ಮ್ಯಾಸ್ಟೈಟಿಸ್ ಪ್ರಾಬ್ಲಮ್ ಬಂದುಬಿಡ್ತದೆ.
ಹಾಂ
ಈಗ 2 ಡೇಸ್ ಇದು ಡ್ರೈ ಆಗ್ತು ಅಂತ ಅಂದರೆ ಇನ್ನೊಂದು 2 ಡೇಸ್ ಈ ಥರ ಕರು ಇದ್ದು ಕಂಪ್ಲೀಟ್ ಡ್ರೈ ಆಗುತ್ತೆ.
ಹಾಂ ಹಾಂ ಹ್ಞೂ
ಅದಾದಮೇಲೆ ಇದನ್ನು ಸ್ಟಾಪ್ ಮಾಡಿದ್ರೆ ಆ ಕರುಗೆ ಬೇರೆ ಕಂಪಾರ್ಟ್ಮೆಂಟ್ ಇದೆ, ಅದು ಬಿಟ್ಬಿಡ್ತೀವಿ.
ಹಾಂ
ಅದು ಬಿಟ್ಟಾದಮೇಲೆ ಇನ್ನೊಂದಷ್ಟು ದಿನ ಇದು ಮರ್ತ ನಂತರ ಆ ಕರು ಮತ್ತೆ ಇಲ್ಲಿಗೆ ಬರ್ತದೆ ಅಷ್ಟೇ.
ಓಕೆ.
ಅಲ್ಲಿಗೆ ಚಿಕ್ಕ ಕರು, ಒಳಗಡೆ ಇರೋ ಕರುಗಳು ಚಿಕ್ಕ ಕರುಗಳು ಹೋಗ್ತದೆ.
ಹಾಂ ಹಾಂ
ನೋಡಿ, ಎಲ್ಲ ಹಸುನೂ ಅಷ್ಟೇ ನಿಮಗೆ. ನೋಡಿ, ಒಂದೊಂದು ಹಸುನು ಯಾವ ಹಸು ಕೂಡ ನಿಮಗೆ ಏನು ಇದು ಮಾಡಲ್ಲ, ಎಲ್ಲವೂ ಕೂಡ ಕಾಮಿದೆ.
ಹಾಂ ಹೌದು.
ಇಲ್ಲಿರೋ ಹಸು ಮಾತ್ರ ನಾನು ನೋಡಿದ್ದು ಇಷ್ಟು ಕಾಮಾಗಿರೋದು.
ಹಾಂ ಹೌದು.
ಒಂದು ಜಾಸ್ತಿ ಇರುತ್ತಲ್ಲ, ಒಂದು 50, 100 ಆ ಕಡೆ ಇರೋ ಹಸುಗಳಂತೂ ಸಿಕ್ಕಾಪಟ್ಟೆ ರೌಡಿಸಮ್.
ಹಾಂ ಹೌದೌದು. ಆದರೆ ಅಂದರೆ ಅವರು ಸರ್ ಅದಕ್ಕೆ ಆಗಿ ಟೈಮ್ ಕೊಡಲ್ಲ, ಈ ಥರದ್ದೆಲ್ಲ ಸಮಸ್ಯೆ ಆಗುತ್ತೆ.
ಹಾಂ, ಮತ್ತು ಹಸುಗಳ ಜೊತೆನೇ ಜಾಸ್ತಿ ಬೆರೆಯುತ್ತಲ್ಲ.
ಹ್ಞೂ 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 ಹೌದು ನಿಜ.
ಈಗ 50, 100 ಇದ್ರೆ ಎಲ್ಲನೂ ಮನುಷ್ಯರ ಹತ್ರ ಬಂದು ಬೆರೆಯೋಕ್ಕಾಗಲ್ಲ, ಹಸು ಹತ್ರನೇ ಜಾಸ್ತಿ ಬೆರಿಬೇಕು. ಫೈಟ್ ಮಾಡಿಕೊಂಡು ಅದು ಇದು ಮಾಡ್ಕೊಂಡು ತಿವ್ಕೊಂಡು ಪಾವ್ಕೊಂಡು ಸಿಕ್ಕಾಪಟ್ಟೆ ರ್ಯಾಶ್ ಆಗಿರ್ತವೆ.
ಹ್ಞೂ ಹೌದು.
ಈ ಮನುಷ್ಯರು ಹೋದ್ರೆ ಹತ್ರಕ್ಕೆ ಸಾಕು, ಗುದಿಯಾಕ್ ಬರ್ತವೆ.
ಹ್ಞೂ ಈಗ ನೋಡಿ ನೀವು ಇದ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ರೆ ಇನ್ನೊಂದು ಹಾಫ್ ಆನ್ ಅವರ್ ಇಲ್ಲೇ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಮನಸ್ಥಿತಿ ಬರ್ತೀರಾ.
ನೀವು ಇನ್ನೊಂದು 25 ಹಸುನ ತಂದರೆ ಅವು ಇಷ್ಟೊಂದು ಕಾಮಾಗಿರೋಕ್ಕೆ ಸಾಧ್ಯ ಇಲ್ಲ.
ಹಾಂ ಹ್ಞೂ
ಆ 25 ಹಸು ಈ 25 ಹಸು ಜೊತೆ ಸೇರ್ತವ, ಎರಡೂ ಕಿತ್ತಾಡ್ಕೊಂತವೆ.
ಹ್ಞೂ ಹ್ಞೂ ಹ್ಞೂ
ಜಾಸ್ತಿ ಮನುಷ್ಯರ ಸವಾಸಕ್ಕೆ ಹೋಗಲ್ಲ. ಮನುಷ್ಯರು ಹತ್ರ ಹೋದರೆ ಅವಾಗ ಸ್ವಲ್ಪ ನಮ್ಮನ್ನು ತಳ್ತವೆ, ಭಯಪಡಿಸ್ತವೆ.
ಹಾಂ ಹೌದೌದು. ನೀವು ಅದೇ ಹಸುಗಳು ಬರ್ತಿದ್ದಂಗೆ ಅವ್ರ ಜೊತೆ ಒಂದು ಸ್ವಲ್ಪ ಬಾಂಡಿಂಗ್ ಜಾಸ್ತಿ ಕ್ರಿಯೇಟ್ ಮಾಡಿಕೊಂಡ್ರೆ ಆಗುತ್ತೆ.
ಹೌದು,
ಈ ನಮ್ಮ ಹಸುಗಳಾಗಿ ಹಾಂ ಟೈಮ್ ಸ್ಪೆಂಡ್ ಮಾಡಬೇಕು.
ಅಂದರೆ ಜಾಸ್ತಿ ಸ್ಪೆಂಡ್ ಮಾಡ್ಬೇಕು ನೀವು.
ಈಗ ನೋಡಿ, ಈಗ ನಮ್ಮ ಹತ್ರ ಒಂದಷ್ಟು ಜನ ಹಸುಗಳೆಲ್ಲ ತಗೊಂಡೋಗಿದ್ದಾರೆ, ನಮ್ಮ ಫ್ರೆಂಡ್ಗಳಾಗ್ಬೋದು, ಸಾವಯವ ಕೃಷಿ ಮಾಡೋರಿಗೆಲ್ಲ ಹಸುಗಳು ಕೊಟ್ಟಿದ್ದೀವಿ.
ಹಾಂ ಹಾಂ, ಓಕೆ.
ಅಂದರೆ ಈಗ ಬೇರೆ ಬೇರೆ ಕಡೆ ಎಲ್ಲ ಹೋಗಿ ಹಸುಗಳು ಒದೆಯೋದು ಅದೆಲ್ಲ ಮಾಡುತ್ತಲ್ಲ, ಈಗ ನಮ್ಮ ಹಸುಗಳೇ ಬೇಕು. ಈಗ ರೀಸೆಂಟಾಗಿ ಒಂದು 2 ಹಸು ತೊಗೊಂಡೋದ್ರು, ನನ್ನ ಫ್ರೆಂಡೇನೆ ಬೇಕೇ ಬೇಕು ಅಂತ ತೊಗೊಂಡೋದ್ರು. ಅದೆಲ್ಲ ಈ ಥರ ಕಾಮಿರೋ ಅಂಥದ್ದೇನೆ.
ಹಾಂ ಹಾಂ,
ಈಗ ಬೇರೆಯವ್ರು ಯಾರು ಹಸುಗಳು ತೊಗೊಂಡ್ರು ಈ ಥರದ್ದೇ ನೋಡಿ ತಗೊಳ್ಳಿ, ನಿಮಗೆ ಎಕ್ಸ್ಪೀರಿಯೆನ್ಸ್ ಆಗುತ್ತೆ ಇದರಲ್ಲಿ. ಅದಾದ ನಂತರ ನೀವೇನು ಬೇಕಿದ್ರೂ ಮಾಡ್ಬೋದು.
ನೋಡಿ ತಗೊಳ್ಳಿ, ಅಧ್ಯಯನ ಮಾಡಿ ನಂತರ ಗೊತ್ತಿರೋರ್ನ ಕರ್ಕೊ ಹೋಗಿ ತೊಗೊಂಡು.
ಸ್ಟಾರ್ಟಿಂಗಲ್ಲೇ ಗೊತ್ತಿರೋರನ್ನ ನೋಡಿ ಅದನ್ನೆಲ್ಲ ಇದು ಮಾಡಿ, ನಿಮಗೆ 1-2 ಹಸುನಲ್ಲಿ ಎಕ್ಸ್ಪೀರಿಯೆನ್ಸ್ ಆಯಿತು ಅಂದರೆ ಅವಾಗ ನೀವೇ ಡಿಸೈಡ್ ಮಾಡ್ತೀರಾ ಯಾವುದು ಬೆಸ್ಟ್ ಇದೆ, ಯಾವುದು ಕರೆಕ್ಟ್ ಇದೆ ಅಂತ ಹೇಳಿ.
ಹಾಂ ಹಾಂ, ಓಕೆ. ಹಾಂ ಹಾಂ, ಓಕೆ ಸರ್. ಈಗ ನೀವು ಗುಜರಾತ್ಗೆ ಹೋಗಿ ತೊಗೊಂಡ್ರೆ ಹಸುಗಳನ್ನ ಯಾವ ಏರಿಯಾದಲ್ಲಿ ತೊಗೊಳ್ಳೋದು?
ಹ್ಞೂ
ಅದೇ GJ.
ಸರ್
ಹಾಂ
GJ ಅದೇ ಗಿರ್ಗೋ ಜತನ್ ಸಂತಾನ್ ಅಂತ ಇದೆಯಲ್ಲ, ಅವ್ರ ಹತ್ರ ಒಳ್ಳೊಳ್ಳೆ ಹಸುಗಳಿದೆ.
ಹಾಂ ಹಾಂ, ಓಕೆ.
ಆ ಬ್ರೀಡಿಂಗ್ ಸೆಂಟ್ರಲ್ಲಿ ಬೇಕಿದ್ರೆ ತೊಗೋಬೋದು.
ಹಾಂ
ಮತ್ತು ಇನ್ನೊಬ್ಬರು ಬಂದು ನಿಮಗೆ ಏನು ಹರ್ಷಲ್ ಪಾಟೀಲ್ ಅಂತ ಇದ್ದಾರೆ, ಅವರು ಇದೇ ಥರ ಈಗ ಹೊಸ್ದಾಗಿ ನಮ್ಮ ಕರ್ನಾಟಕದಿಂದ ಹೋದವ್ರಿಗೆ ಸಿಕ್ಕಾಪಟ್ಟೆ ಹಸುಗಳು ಕೊಡಿಸಿದ್ದಾರೆ.
ಹಾಂ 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 ಹಾಂ
ಅವ್ರ ಹತ್ರ ಹೋಗಿ ಸುಮಾರಷ್ಟು ಜನ ತಗೊಂಡಿದ್ದಾರೆ.
ಹಾಂ ಹಾಂ,
ನಾನು ನೆಕ್ಸ್ಟ್ ಟೈಮ್ ಏನಾದ್ರು ಹೋದರೆ ಅವ್ರ ಹತ್ರ ಹೋಗಿ ತಗೊಳ್ಳೋಣ ಅಂತ ಅಂದ್ಕೊಂಡೆ.
ಓಕೆ.
ಈಗ ಬೇರೆ ಇನ್ನೊಂದು 2 ಕಡೆ ಕಾಂಟ್ಯಾಕ್ಟ್ ಸರ್ಚ್ ಮಾಡ್ತಿದ್ದೀನಿ, ಇನ್ನೊಂದಷ್ಟು ಹಸು ಬೇಕಾಗಿರೋದ್ರಿಂದ.
ಹಾಂ ಹಾಂ
ಈಗ ಇನ್ನೊಂದು 4 ಹಸು ಪ್ಲಸ್ ಬರ್ತಿದೆ, ಅದು ಮತ್ತು ಒಂದಷ್ಟು ಮಲೆನಾಡು ಗಿಡ್ಡಗಳು ಅದೆಲ್ಲ ಬಂದು ಇಲ್ಲೇ ಲೋಕಲಲ್ಲಿ ಯಾರೋ ನಮ್ಮ ಗುಜರಾತಿಂದ ತರಿಸಿರೋದಲ್ಲ, ಅದು ಇಲ್ಲೇ ಲೋಕಲಲ್ಲಿ ತಗೊಂಡಿರೋರ್ದು ಏನೋ ಒಂದು ಸ್ವಲ್ಪ ಅವ್ರದ್ದು ಸಮಸ್ಯೆ ಆಗಿರೋದ್ರಿಂದ ಅವರಿಗೆ ಲೇಬರ್ಸ್ ಆಗ್ಬೋದು ಮತ್ತೊಂದು ಆಗ್ಬೋದು, ಅವರು ಹಸುಗಳನ್ನು ಸೇಲ್ ಮಾಡ್ತಿದ್ದಾರೆ.
ಹಾಂ, ಹ್ಞೂ ಹ್ಞೂ, ಹಾಂ ಹಾಂ, ಹ್ಞೂ
ಅವ್ರ ಹತ್ರ ಒಂದು 4 ಹಸು ತೊಗೊಂಡಿದ್ದೀವಿ. ಅದು ನಾಳೆ ಬರೋ ಪ್ಲ್ಯಾನ್ ಇದೆ, ನಾಳೆ ಬರುತ್ತೆ.
ಹ್ಞೂ ಹ್ಞೂ. ಕೆಲವ್ರು ಅಂತಾರೆ ಗುಜರಾತಲ್ಲಿ ಇನ್ನೂ ಇದಕ್ಕಿಂತ ಟಾಪ್ ಹಸುಗಳಿದ್ದಾವೆ, ಅವ್ರು ಕೊಡ್ತಾರದೇ 3ನೇ ಕ್ವಾಲಿಟಿ 4ನೇ ಕ್ವಾಲಿಟಿ ಹಸುಗಳು ಇಲ್ಲಿಗೆ, ಅಲ್ಲಿ ಟಾಪ್ ಹಸುಗಳು ಇನ್ನೂ ಇದ್ದಾವೆ, ಮತ್ತು 10-15 ಲೀಟ್ರು 20 ಲೀಟ್ರ್ ತನಕ ಹಾಲು ಕರಿತವೆ ಅಂತಾರೆ.
ಹ್ಞೂ ಹ್ಞೂ ಹಾಂ ನಿಜ, ಹೌದು ಸರ್, ಹೌದು. ನಲ್ಲಿ ಇನ್ನೂ ಟಾಪ್ ಕ್ವಾಲಿಟಿ ಪ್ರೀಮಿಯಂ ಕ್ವಾಲಿಟಿ ಹಸು ಇದೆ.
ಹಾಂ ಹಾಂ
ಈಗ ನೀವು ಅಲ್ಲಿ ನಾವು ಯಾವ ಥರ ಕ್ವಾಲಿಟಿ ತಗೋತೀವಿ ಅದೇ ಥರ ರೇಟ್ ಮಾಡ್ತಾರೆ. ಈಗ ನಿಮಗೆ 70,000ದಿಂದ 50,000ಕ್ಕೂ ಹಸು ಸಿಗುತ್ತೆ, ಅಲ್ಲಿ 10 ಲಕ್ಷಕ್ಕೂ ಹಸು ಸಿಗುತ್ತೆ. ನೀವು ಯಾವ ಹಸು ಸೆಲೆಕ್ಟ್ ಮಾಡ್ಕೋತೀರಾ ಅನ್ನೋದು ಡಿಸೈಡ್ ಆಗುತ್ತೆ. ಈಗ ನಾನೇನೆ ಆ ಹಸುನ ಗುಜರಾತಲ್ಲಿ ಈಗ ತಗೊಬರ್ತೀನಿ ಅಂದರೆ, ಅರ್ಲಿ ಲ್ಯಾಕ್ಟೇಷನ್ ತರ್ತೀನಿ ಅಂದರೆ, ಅದನ್ನು ಇದರಲ್ಲಿ ಪೀಕ್ ಮಿಲ್ಕಿಂಗ್ ಟೈಮಲ್ಲಿ ಮಿನಿಮಮ್ ಅಂದರೆ 1.5 ಲಕ್ಷ ಕೊಟ್ಟು ಮಾಡ್ತಾರೆ ಅದಕ್ಕೆ.
ಹ್ಞೂ ಓಕೆ.
ಈಗ ನಮಗದು ಬರೀ ಜಸ್ಟ್ 80,000 ತೊಗೊಂಬಂದಿದ್ದೀವಿ ಆ ಥರ.
ಹಾಂ ಹಾಂ
ಸೊ ನಾವು ಅದಕ್ಕೆ ಅಂತ ಹೋಗಿ ಈಗ ನಾವು ಯಾರ ಹತ್ರ ವ್ಯವಹಾರ ಮಾಡ್ಬೇಕನ್ನೋದು ಫಸ್ಟು ಗೊತ್ತಿರ್ಬೇಕು ಸರ್.
ಹ್ಞೂ ಹ್ಞೂ
ಈಗ ನಾವು ಹೊಸ್ದಾಗಿ, ಈಗ ನಾನು ಹೊಸ್ದಾಗಿ ಹೋಗಿ ಹಸು ತರ್ತೀನಿ ಅಂದರೆ, ಇವ್ನು ತೊಗೊಂಡೇ ತೊಗೋತಾನೆ ಅಂದರೆ 10,000ರಿಂದ 15,000 ಒಂದು ಹಸುಗೆ ಅಲ್ಲೇ ಆ್ಯಡ್ ಮಾಡ್ತಾರೆ ಅವ್ರು ಗುಜರಾತಲ್ಲಿ. ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ, ಇಲ್ಲಿಕ್ಕಿಂತ ಗುಜರಾತ್ ಬೆಸ್ಟ್, ಗುಜರಾತ್ ಬೆಸ್ಟು ಅಂತ ಹೋಗ್ತಾರೆ. ಒಂದು ಎರಡು ಹಸು ತಗೊಳ್ಳೋರು.
ಹ್ಞೂ
ಅವರಿಗೆ ಅವರು ಏನಿರ್ತಾರೆ, ಅವರು ಡೀಲರ್ಸ್ ಏನಿರ್ತಾರೆ, ಈಗ ನಾನು ಮತ್ತೆ ರಿಪೀಟೇಟಿಂಗ್ ಕಸ್ಟಮರ ನಾನು, ನನಗೆ ಏನು ಮಾಡ್ತಾರೆ, ಡಿಸ್ಕೌಂಟ್ ಪ್ರೈಸಲ್ಲಿ ಕೊಡ್ತಾರೆ.
ಹ್ಞೂ ಹ್ಞೂ
ನೀವು ಒಂದೇ ಸಲ ಹೋಗಿ ತಗೋತೀರಾ, ನಿಮಗೆ ಅಲ್ಲೇ ಒಂದು 10,000ರಿಂದ 15,000 ಆ್ಯಡ್ ಮಾಡಿ ಕಳಿಸಿರ್ತಾರೆ. ಮತ್ತು ಹಾಗೆ ನೀವು ಒಂದು ಹಸು ಎರಡು ಹಸುಗೆಲ್ಲ ಹೋಗ್ತೀರಾ, ಟ್ರಾನ್ಸ್ಪೋರ್ಟೇಷನ್ ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ
ಸೊ ನೀವು ಇಲ್ಲೇ, ನೀವು ಗುಜರಾತ್ ಸ್ಟಾರ್ಟಿಂಗಲ್ಲಿ ತಗೊಳ್ಳೋರು ಇಲ್ಲೇ ಲೋಕಲಲ್ಲಿ ತಗೊಳ್ಳಿ ಹಸುಗಳನ್ನ. ನಿಮಗೆ ಹಸುಗಳ ಬಗ್ಗೆ ಎಕ್ಸ್ಪೀರಿಯೆನ್ಸು, ಹಸುಗಳ ಬಗ್ಗೆ ತಿಳ್ಕೊಂಡಾದ ನಂತರ ನೀವು ಒಂದೇ ಸಲ ಗುಜರಾತ್ಗೆ ಹೋಗಿ ಒಂದು ಒಳ್ಳೆ ಡೀಲರ್ನ ಪರಿಚಯ ಮಾಡಿಕೊಂಡು ಅಲ್ಲಿಂದ ತಗೊಬನ್ನಿ.
ಓಕೆ.
ನೀವು ಸ್ಟಾರ್ಟಿಂಗಲ್ಲೇ ಹೋಗಿ ಗುಜರಾತಲ್ಲಿ ತರ್ತೀನಿ ಅಂದರೆ ಹಸುಗಳ ಬಗ್ಗೆ ಏನೂ ಗೊತ್ತಿಲ್ಲದೆ ಮೋಸ ಮಾಡೋ ಜನಗಳು ತುಂಬ ಇದ್ದಾರೆ ಅಲ್ಲಿ.
ಓಕೆ. ಹಾಂ ಹಾಂ ಓಕೆ.
ನೀವು ಇವ್ನ ರೇಟ ಅವ್ನ ರೇಟ ಅಂತ ತಿಳ್ಕೊಳ್ಳೋದಕ್ಕೇ ಕಷ್ಟ ಆಗುತ್ತೆ, ಆ ಥರ ಜನಗಳಿದ್ದಾರೆ. ಅದು ಎಕ್ಸ್ಪೀರಿಯೆನ್ಸ್ ಆಗಿರೋದ್ರಿಂದ ನಾವು ನಿಮಗೆ ತಗೊಳ್ಳೋ ಅಂಥವ್ರಿಗೆ ಹೇಳ್ತಿರೋದು. ನೋಡಿ ನಮ್ಮ ಹಸುಗಳು ಎಷ್ಟು ದೂರದಲ್ಲಿತ್ತು, ಎಲ್ಲಿ ತನಕ ಬಂದು ನೋಡಿ, ಆ ಥರ ಈ ಹಸುಗಳು.
ಹ್ಞೂ ಹೌದು ಹೌದು. ಮತ್ತು ಇನ್ನೊಂದು, ಈಗ ನಾವು ಕರ್ನಾಟಕದವರು, ಇದು ಗುಜರಾತ್ ಹಸು.
ಹಾಂ ಹಾಂ
ನಾನು ಇವಳ ಜೊತೆ ಬಾಂಧವ್ಯ ಬೆಳೆಸ್ಕೋಬೇಕು, ತುಂಬ ಕಷ್ಟ ಪಾಪ.
ಹಾಂ
ಇವಳ ಆರೋಗ್ಯ ಸಮಸ್ಯೆ ಏನಾಗುತ್ತೋ ಅದು ಇದು ಈ ಥರ ಎಲ್ಲ ಯೋಚನೆ ಮಾಡಬೇಕು.
ಹೌದು.
ಈಗ ಆಲ್ರೆಡಿ ಒಂದು ಹಸು ಆ ಥರ ಸೊರಗೋಗಿದೆ, ಅದು ಜರ್ನಿ 1,000 1,500 ಕಿಲೋಮೀಟ್ರು ಜರ್ನಿ ಮಾಡ್ಕೊಂಬಂದು ಸೊರಗೋಗಿದೆ.
ಹ್ಞೂ ಹ್ಞೂ ಹ್ಞೂ
ಅದಿನ್ನೂ ಚೇತರಿಸ್ಕೊಳ್ಳೋಕೆ ಒಂದು ತಿಂಗಳು 2 ತಿಂಗಳು ಬೇಕು ಅಂದ್ಕೊಳ್ಳಿ.
ಹೌದು.
ನಮ್ಮ ರಾಜ್ಯದ ಹಸುಗಳು
ಹ್ಞೂ
ಕರ್ನಾಟಕದಲ್ಲೇ ಇರುವಂಥ ಮಲೆನಾಡು ಗಿಡ್ಡ ಆಗಿರ್ಬೋದು, ಹಳ್ಳಿಕಾರ ಆಗಿರ್ಬೋದು, ಈಗ ನಿಮಗೆ ಸಾಕೋಕ್ಕೆ ನನಗೆ ಜಾಸ್ತಿ ಹಾಲು ಬೇಕು ಅಂತೀರಾ, ಮಾರ್ಕೆಟಿಂಗ್ ಅದರಲ್ಲೆಲ್ಲ ಮಾಡೋಕ್ಕಾಗಲ್ಲ ಅಂತೀರಾ.
ಹ್ಞೂ ಹೌದು. ಹ್ಞೂ ಹ್ಞೂ
ಈಗ ಮಲೆನಾಡು ಗಿಡ್ಡ ಸಾಕಿದ್ರೆ ಅಷ್ಟೊಂದು ಹಾಲು ಬರೋಲ್ಲ, ಹಳ್ಳಿ ಕಾರಲ್ಲೂ ಅಷ್ಟೊಂದು ಹಾಲು ಬರೋಲ್ಲ.
ಹೌದು. ಹೌದು ಸರ್, ಹೌದು.
ಇದು HFಗೆ ಇದು ಆಲ್ಟ್ರು.
ಹಾಂ ಹ್ಞೂ ಹ್ಞೂ
HF ಹಸು ಸಾಕ್ತಿದ್ದವರು, ಡೈರಿ ಫಾರ್ಮಿಂಗ್ ಮಾಡಬೇಕು ಅಂತಿರೋರು ಏನು ಈ ರೀತಿ ಹಸುಗಳನ್ನ ಕರ್ಕೊಬಂದು ಸಾಕಿ ಇದರಿಂದ ಹಾಲು ಈಲ್ಡ್ ಜಾಸ್ತಿ ಬರುತ್ತೆ, ಮಾರಾಟ ಮಾಡ್ಬೋದು.
ಮಾಡ್ಬೋದು. ಹ್ಞೂ ಹ್ಞೂ ಹ್ಞೂ
ಈಗ ಇದು ಬಿಟ್ಬಿಡೋಣ. ಒಂದು ಹಸುಗೆ ಎಷ್ಟು ಸರ್ ಇದು HF ಹಸು, ಇದು ಗಿರ್ ಹಸು ಒಂದು ಹಸುಗೆ ಎಷ್ಟು ಕೊಟ್ರಿ?
ಅಮೌಂಟ್ ಬಗ್ಗೆ ಮಾತಾಡ್ತಿದ್ದೀರಾ?
ಹಾಂ, ಒಂದು ಹಸುಗೆ ಮಾತ್ರ ಹೇಳಿ.
ಅದು ಒಂದು ಹಸುಗೆ ಅಂದರೆ ನಾವು ಒಂದು 80,000 ಅಂತ ಹಾಕೋಬೋದು ಸರ್.
ಈಗ ನಾನು ಫುಲ್ಲು ಬಿಸ್ನೆಸ್ ಮಾಡ್ತೀನಿ ನಾನು.
ಹಾಂ, ನಿಮಗೆ ಆನ್ ಆನ್ ಅವರೇಜ್ ಅಂತ ತಗೊಂಡ್ರೆ 80,000 ಸರ್.
ಒಂದು ಹಸುಗೆ 80,000, ಒಂದು ಹಸುಗೆ 80,000.
80,000.
8 ಮಲೆನಾಡು ಗಿಡ್ಡ ಹಸು ಬರುತ್ತೆ.
ಹ್ಞೂ
ಒಂದು ಹಸು 10,000 ಅಂತ ಇಟ್ಕೊಂಡ್ರು 8 ಮಲೆನಾಡು ಗಿಡ್ಡ ಹಸು ಬರುತ್ತೆ ಸರ್.
ಹ್ಞೂ ಹೌದು.
ನಾನು ಬಿಸ್ನೆಸ್ ಪರ್ಪಸಲ್ಲೇ ಹೇಳ್ತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ನಾನು ತಂದು ಅದನ್ನು ದುಡ್ಸ್ಕೋತೀನಿ, ದುಡ್ಸ್ಕೊಂಡು ಅದ್ರ ತುಪ್ಪನೂ ಮಾರಾಟ ಮಾಡ್ತೀನಿ, ಅದನ್ನು ಕೂಡ ನಾನು ಸೇಲ್ ಮಾಡ್ತೀನಿ.
ಹ್ಞೂ
ಅದ್ರ ಮರಿಗಳು ಬಂದರೆ, ಕರಗಳು ಬಂದರೆ, ಈ ರೀತಿ ಬಿಸ್ನೆಸ್ ದೃಷ್ಟಿಲೇ ತರ್ತೀನಿ.
ಹ್ಞೂ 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 ಹ್ಞೂ
80,000 ಕೊಟ್ಟು ತಂದ್ರಿ ಒಂದೇ ಹಸು, ನಾನು 10 ಹಸು ತೊಗೊಬರ್ತೀನಿ ಸರ್.
ಹ್ಞೂ ಮಲ್ನಾಡು ಗಿಡ್ಡನೇ.
ನೀವು ಗಿರ್ ತಂದ್ರಿ, ನಾನು ಮಲೆನಾಡು ಗಿಡ್ಡ ತೊಗೊಬರ್ತೀನಿ.
ಹಾಂ ಹಾಂ ಓಕೆ. ಅದಕ್ಕೂ ಇದಕ್ಕೂ ಏನು ಡಿಫ್ರೆನ್ಸ್ ಅಂತ ಕೇಳ್ತಿದ್ದೀರಾ ನೀವು?
ಅಲ್ಲ, ನಾನು ತೊಗೊಬಂದೆ, ನಾನು ಮಲೆನಾಡು ಗಿಡ್ಡ ತೊಗೊಬಂದೆ, ನೀವು ಗಿರ್ ತೊಗೊಬಂದ್ರಿ.
ಹಾಂ, ತೊಗೊಬಂದ್ರಿ. ಹಾಂ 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 8 ಹಸು.
ನಿಮ್ಮ ಹತ್ರ ಇರೋದು ಒಂದೇ ಹಸು, ನನ್ನ ಹತ್ರ 8 ಹಸು.
ಹಾಂ,
ಅಲ್ಲಿಗೆ ನನ್ನ ಹತ್ರ ಜಾಸ್ತಿ ಹಸು ಇದೆಯಾ, ನಿಮ್ಮ ಹತ್ರ ಜಾಸ್ತಿ ಹಸು ಇದೆಯಾ?
ನಿಮ್ಮ ಹತ್ರ ಇದೆ.
ಓಕೆ, ಈಗ ಒಂದು ಓರಿ ತೊಗೊಂಬಂದ್ಬಿಡ್ತೀನಿ ನಾನು ಮಲೆನಾಡು ಗಿಡದಲ್ಲಿ.
ಮಲೆನಾಡು ಗಿಡ್ಡ ತರ್ತೀರ.
7 ಹಸುಗಳು ಎಲ್ಲನೂ ಸಗಣಿ ಕೊಡ್ತು.
ಹಾಂ ಹಾಂ ಹಾಂ, ಹೌದು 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 ಹೌದು.
ಸಗಣಿ ಪ್ರಮಾಣ ಜಾಸ್ತಿ ಆಯಿತು. ಸಗಣಿ ಪ್ರಮಾಣ ಜಾಸ್ತಿ ಆದರೆ ಮಾರಾಟ ಮಾಡ್ತೀನಿ. ನಿಮ್ಗೆ ಅಷ್ಟೊಂದು ಮಾರಾಟ ಮಾಡೋಕ್ಕಾಗಲ್ಲ, ಯಾಕಂದರೆ ಅಷ್ಟು ಸಗಣಿ ಹಾಕಲ್ಲ.
ಹ್ಞೂ
ಮತ್ತು ಒಂದು ಹಸು ಎಷ್ಟು ತಿನ್ನುತ್ತೋ 3 ಹಸು ತಿನ್ನುತ್ತೆ ಮಲೆನಾಡು ಗಿಡ್ಡ.
ಹ್ಞೂ ಹೌದು, ತಿನ್ನುತ್ತೆ.
ಹಾಂ, ಅಂದರೆ ನಾನು 3 ಹಸು ಕೊಡೋ ಗಿರ್ರ ಹಸು ಊಟನ 10 ಹಸು ಕೊಡ್ಬೋದು, 8 ಹಸು ಕೊಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಈ ರೀತಿ ಲೆಕ್ಕ ಹಾಕ್ತಾದಾಗ ಅದ್ರ ಹಾಲು ಪ್ರಮಾಣ ಎಷ್ಟೇ ಕಮ್ಮಿ ಕೊಟ್ರು ನಮಗೆ ಒಂದು ತುಪ್ಪಕ್ಕೆ ಅಂತ ಒಂದು ತಿಂಗಳಲ್ಲಿ ಇಷ್ಟು ಅಂತ ಸಿಕ್ಕೇ ಸಿಗುತ್ತೆ.
ಹ್ಞೂ ಹ್ಞೂ ಹೌದು,
ಒಂದು ತಿಂಗಳಲ್ಲಿ ಇಲ್ಲ ಅಂದರೆ ಒಂದು 3 kg ತುಪ್ಪ ಮಾಡ್ಬೋದಾ, 4 kg ತುಪ್ಪ ಮಾಡ್ಬೋದಾ 8 ಹಸುವಿಂದ?
2 kg ತುಪ್ಪ ಮಾಡ್ಬೋದು.
2 kg ತುಪ್ಪ ಮಾಡ್ಬೋದಾ?
ಹ್ಞೂ
ಅದ್ರದ್ದು ತುಪ್ಪದ ರೇಟು ಜಾಸ್ತಿ, ಇದಕ್ಕಿಂತ ಸ್ವಲ್ಪ ಜಾಸ್ತಿ.
ಹ್ಞೂ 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 ಹ್ಞೂ
2,500 ಕೊಟ್ಟರು ತೊಗೊತಾರೆ. ಒಂದು 5,000 ರೂಪಾಯಿ ಆಗುತ್ತೆ ತುಪ್ಪದ ರೇಟು.
ಹೌದು,
ತಿಂಗಳಿಗೆ ನಾನು 8 ಹಸುವಿಂದ 5,000 ರೂಪಾಯಿ ಸಂಪಾದನೆ ಮಾಡಿದೆ.
ಸಂಪಾದನೆ ಮಾಡ್ತೀರಾ. ಹ್ಞೂ
ಗೊಬ್ಬರದಿಂದ ಒಂದಷ್ಟು ಸಂಪಾದನೆ ಮಾಡಿದೆ.
ಹ್ಞೂ ಹ್ಞೂ
ಈ ರೀತಿ ನಮ್ಮ ಸ್ಥಳೀಯವಾಗಿ ಸಿಗುವಂಥ ಹಸುಗಳನ್ನ ಬಳಸ್ಕೊಂಡು ನಾವು ಯಾಕೆ ಉದ್ಯಮನ ಸ್ಟಾರ್ಟ್ ಮಾಡಬಾರ್ದು?
ಹ್ಞೂ
ಇದೇ ರೀತಿ ಗಿರ್ ಹಸುಗೆ ಹೆಂಗೆ ಸಾಕ್ತಾ ಇದೀವಿ, ಯಾವ ರೀತಿ ಬಿಸ್ನೆಸ್ ಮೈಂಡೆಡ್ ಇಂದ ಸಾಕ್ತೀವಿ, ಅದೇ ರೀತಿ ಯಾಕೆ ಅದನ್ನು ಮಾಡಬಾರ್ದು ಅಂತ.
ಹ್ಞೂ ಅದು ಸರ್ ತುಂಬ ಒಳ್ಳೆ ಕ್ವಶನ್ ಕೇಳಿದ್ರಿ. ಇದು ಬಂದು ನಿಮಗೆ ಒಂದು ಹಸು ನೀವು ಅದೇ ಜಾಗದಲ್ಲಿ ಇದನ್ನು ಒಂದು ಸಲ, ಈಗ ನಾನು ಒಂದು ಸಲ ಹಸು ತರ್ತೀನಿ ಅಂದರೆ ಒಂದೇ ಸಲ ಸಿಂಗಲ್ ಇನ್ವೆಸ್ಟ್ಮೆಂಟು.
ಹ್ಞೂ
ಈಗ ನನಗೆ ಕಮರ್ಷಿಯಲ್ ಆ್ಯಕ್ಟಿವಿಟೀಸ್ಗೆ ಗಿರ್ರು ಸೂಕ್ತ. ಈಗ ನಾನು ಮಲೆನಾಡು ಗಿಡ್ಡ ಇಟ್ಕೊಂಡು ಯಾವುದೇ ಥರದ ಕಮರ್ಷಿಯಲ್ ಆ್ಯಕ್ಟಿವಿಟೀಸ್ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ಏನಕ್ಕೆ ಅಂತ ಹೇಳ್ತೀನಿ ಅಂತ ಅಂದರೆ, ಈಗ ನನಗೆ ಒಂದು ಹಸು, ಇದೊಂದು ಹಸು ಕರು ಆಗ್ತು ಅಂದರೆ ಮಿನಿಮಮ್ ಅಂದರೆ ಇದ್ರದ್ದು ಹಸುದು ಕರುದು ಬಾಡಿ ವೆಯ್ಟ್ ಬಂದು 25 kg, 20 kgಯಿಂದ 25 kg ಇರುತ್ತೆ.
ಹ್ಞೂ
ಓಕೆನಾ? ಈಗ ನಮ್ಮದು ಮಲೆನಾಡು ಗಿಡ್ಡದ್ದು ಬಾಡಿ ವೆಯ್ಟ್ ಬಂದು ಏನಿರುತ್ತೆ ಅಂದರೆ ಒಂದು 7 kgಯಿಂದ 10 kg ತನಕ ಒಂದು ಕರು ಬರುತ್ತೆ.
ಓಕೆ.
ಸರಿನಾ? 10 kg ಒಳಗಡೆನೇ ಬರುತ್ತೆ.
ಹ್ಞೂ ಹ್ಞೂ
ಈಗ ಅದು ಮಿಲ್ಕ್ ರೇಷಿಯೋ ಹೇಗೆ ಕೊಡಬೇಕಂದ್ರೆ ಕರುಗೆ ಆನ್ ಆನ್ ಆವ್ರೇಜ್ ಅಂತ ತೊಗೊಂಡ್ರೆ ಒಂದು ಕರು ಬಂದು 1 kgಗೆ 100 ml ಥರ ಮಿಲ್ಕ್ ಕೊಡ್ಬೇಕು ಅದಕ್ಕೆ.
ಹ್ಞೂ
ಈಗ ನಂದು ಈ ಕರು 25 kg ಇದೆ ಅಂದರೆ ಇದು 2.5 ಲೀಟ್ರ್ ಹಾಲು ಕುಡಿಯುತ್ತೆ.
ಹ್ಞೂ ಹ್ಞೂ
2.5 ಲೀಟ್ರ್ ಹಾಲು ಕೊಡಲೇಬೇಕು ಅದಕ್ಕೆ, ಸಂಪೂರ್ಣ ಆಗಬೇಕು ಅಂತ ಅಂದರೆ.
ಓಕೆ.
ಈಗ ಅದು ಮಲೆನಾಡು ಗಿಡ್ಡ ಬಂದು ನಿಮಗೆ ಹಾಲು ಕೊಡೋದೇನೆ 1 ಲೀಟ್ರು, 1 ಲೀಟ್ರ್ ಪ್ಲಸ್ ಆರ್ ಮೈನಸ್ 1 litre ಕೊಡುತ್ತೆ.
ಹ್ಞೂ ಹ್ಞೂ ಓಕೆ.
ಆ ಕರು ಹಾಲು ಬಂದು, ಹಸು ಹಾಲು ಬಂದು ಕರುಗೇನೆ ಸೀಮಿತ. ಬಂದರೆ ಅದನ್ನು ಸೇವೆ ಮಾಡ್ತಿರೋನಿಗೆ ಬರ್ಬೋದು ಅಷ್ಟೇ, ಸಿಗ್ಬೋದು ಅಷ್ಟೇ.
ಹಾಂ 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 ಹಾಂ
ಅದರಿಂದ ಹಾಲನ್ನ ತೊಗೊಂಡು ಅದರಿಂದ ಯಾವುದೇ ಮೌಲ್ಯವರ್ಧನೆ ಮಾಡೋಕ್ಕಾಗಲ್ಲ.
ತುಪ್ಪ ಗಿಪ್ಪ ಎಲ್ಲ ಮಾಡೋಕ್ಕಾಗಲ್ಲ.
ಅದೊಂದಾಯಿತು. ಮತ್ತು ಈ ಹಸುಗಳು ಬಂದು ನಿಮಗೆ ಏನಂತ ಅಂದರೆ, ಈಗ ಅಲ್ಲಿ ನಿಂತಿರೋದು ಕರು ಬಂದು ಬ್ರೀಡಿಂಗ್ ಪರ್ಪಸ್ಸಿಗೆ ಅದು ಬುಲ್ಲೆ ಹಾಕಿದೆ, ಗಂಡು ಕರು.
ಹ್ಞೂ ಹಾಂ
ಬೇರೆಯವರೆಲ್ಲ ಗಂಡು ಕರು ಏನು ಮಾಡೋದಪ್ಪ ಏನು ಮಾಡೋದಪ್ಪ ಅಂತಾರೆ.
ಹಾಂ ಹಾಂ
ಈ ಗಂಡು ಕರುನ ನೀವು ಇದಕ್ಕೂ ಎಲ್ಲ ಕ್ವಾಲಿಟೀಸ್ ತುಂಬ ಚೆನ್ನಾಗಿತ್ತು ಅಂದರೆ ಇದನ್ನು ಬ್ರೀಡಿಂಗ್ ಯೂಸ್ ಮಾಡ್ಕೋಬೋದು.
ಹಾಂ
ಮಿನಿಮಮ್ ಅಂದ್ರೂ ಈಗ ನಾನೇ ಇದನ್ನು ಫಸ್ಟು ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಒಂದು ಕರುಗೆ ಸರ್ಚ್ ಮಾಡ್ತಿದ್ದೆ, ಒಳ್ಳೆ ಕ್ವಾಲಿಟೀಸ್ ಕರುಗೆ. ನಮ್ಮ ನಿಯರ್ ಬೈ ಒಬ್ಬರಿದ್ದಾರೆ, ಅವ್ರ ಹತ್ರ ಹೋಗಿ ಕೇಳಿದ್ದಕ್ಕೆ 1 ಲಕ್ಷ ಈ ಕರುಗೆ ಕೋಟ್ ಮಾಡಿದರು.
ಹ್ಞೂ ಹಾಂ ಹಾಂ
1 ಲಕ್ಷ ಕೋಟ್ ಮಾಡಿದ್ರು. ಇದು ಇಷ್ಟು ಕ್ವಾಲಿಟಿ ಇರಲಿಲ್ಲ ಕರು, ನಿಮಗಾದರೆ 50,000 ಕೊಡ್ತೀನಿ ತೊಗೊಂಡೋಗಿ ಅಂತ ಅಂದರು.
ಹಾಂ ಹಾಂ ಹಾಂ
ಈಗ ನಾನು ಹೊಸ್ದಾಗಿ ಮಾಡೋರಿಗೆ ಬರೀ 30,000ಕ್ಕೆ ಆ ಕರು ಕೊಡ್ತೀನಿ.
ಓಕೆ.
ಆಯಿತಾ? ಈಗ ನನಗೆ ರೀಸೇಲ್ಗೂ ನಾವು ತೊಂದರೆ ಪಡೋವಾಗಿಲ್ಲ, ಗಂಡು ಕರುಗೂ ಈ ಥರ ಪ್ರೀಮಿಯಂ ಕ್ವಾಲಿಟಿ ಹಸುಗಳು ಇಟ್ಕೊಂಡ್ರೆ.
ಹಾಂ ಹಾಂ
ಈಗ ನಾನು ಮಲೆನಾಡು ಗಿಡದ 30,000ಕ್ಕೆ ಹಸು ಕರು ಕೊಡ್ತೀನಿ ಅಂದರೆ ಯಾರೂ ತಗೊಳ್ಳಲ್ಲ, 5,000ಕ್ಕೂ ತಗೊಳ್ಳಲ್ಲ.
ಹಾಂ ಹಾಂ ಓಕೆ.
ಅಂದರೆ ನಾನು ಮಲೆನಾಡು ಗಿಡ್ಡ ಬಿಟ್ಟು ಇದನ್ನು ಸಾಕಿ ಅಂತ ಹೇಳ್ತಿಲ್ಲ.
ಹಾಂ ಹಾಂ
ನೀವು ಮಲೆನಾಡು ಗಿಡ್ಡ ಸಾಕ್ತಿದ್ದೀರಿ ಅಂದರೆ ಅದು ತುಂಬ ಒಳ್ಳೆ ಕೆಲಸ.
ಓಕೆ.
ಅದ್ರದ್ದು ಸಗಣಿ ಇದಕ್ಕಿಂತನೂ ತುಂಬ ಒಳ್ಳೆ ಗುಣಮಟ್ಟವಾಗಿರ್ತದೆ.
ಹೌದು ಹೌದು.
ಹಾಲು ಕೂಡ ಇದಕ್ಕಿಂತ ಒಳ್ಳೆ. ಕಮರ್ಷಿಯಲ್ ಆಕ್ಟಿವಿಟೀಸ್ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ಈಗ ನಾನು ಮಲೆನಾಡು ಗಿಡ್ಡ ತರ್ತಿದ್ದೀನಿ, ಈಗ ಮಲೆನಾಡು ಗಿಡ್ಡದಿಂದ ನಾನು ಕಮರ್ಷಿಯಲ್ ಆಕ್ಟಿವಿಟೀಸ್ ತರ್ತಿಲ್ಲ.
ಹ್ಞೂ ಹ್ಞೂ
ನಮ್ಮ ದೇಸಿ, ನಮ್ಮ ಕರ್ನಾಟಕ ತಳಿ ಇರಲಿ ಅನ್ನೋದೊಂದು ಇಂಟೆನ್ಷನ್ನಿಗೆ ಮಲೆನಾಡು ಗಿಡ್ಡ ಹಳ್ಳಿಕಾರನ್ನ ತರ್ತಿದ್ದೀವಿ. ಸೊ ಅದರಲ್ಲಿ ನಾನು ಕಮರ್ಷಿಯಲ್ ಆಕ್ಟಿವಿಟೀಸ್ ಮಾಡ್ತೀನಿ ಅನ್ನೋ ಇಂಟೆನ್ಷನ್ನೇ ಇಟ್ಕೊಂಡಿಲ್ಲ.
ಓಕೆ.
ಸೊ ಇದು ಆಗಂತ ನಿಮಗೆ ಎಲ್ಲ A2 ಮಿಲ್ಕಲ್ಲಿ ನಮ್ಮ ಕರ್ನಾಟಕ ತಳಿ ಬಿಟ್ಟು ಹೊರ ರಾಜ್ಯದ ತಳಿಯಲ್ಲಿ ಗಿರ್ ಹಸು ಹಾಲು ತುಂಬ ಬೆಸ್ಟು.
ಹ್ಞೂ ಹ್ಞೂ
ಸಾಯಿವಾಲ್ಕಿಂತ ಈಗ ನಮ್ಮ ಹತ್ರ ಸಾಯಿವಾಲು ಇದೆ, ಸಾಯಿವಾಲ್ಕಿಂತನೂ ಗಿರ್ ಹಸು ಹಾಲು ತುಂಬ ಬೆಸ್ಟ್ ಇದೆ. ಸೊ ಮತ್ತು ಕಮರ್ಷಿಯಲ್ ಆಕ್ಟಿವಿಟೀಸು ಮಾಡ್ಬೋದು, ನಮಗೆ ರೀಸೇಲ್ ಪ್ರಾಬ್ಲಮ್ಸ್ ಇರಲ್ಲ.
ಹ್ಞೂ ಹ್ಞೂ
ಈ ಕರುಗಳು ಬರ್ತದೆ, ಓರಿ ಕರುನೇ ನಾವು ಬ್ರೀಡಿಂಗಲ್ಲಿ ಇರೋದ್ರಿಂದ ಬರೀ 30,000 ಕೊಡ್ಬೋದು. 30,000 ಕೊಟ್ಟರು ನಮಗೇನು ಲಾಸ್ ಇಲ್ಲ ಓರಿ ಕರುನ.
ಹ್ಞೂ
ಈಗ ನಾನು ನಿಮ್ಮ ಹತ್ರ ಇರೋ 8 ಹಸುನಲ್ಲಿ ಸರ್ 8 ಹಸು ಕರುನು ನಾನು ಸೇಲ್ ಮಾಡ್ತೀನಿ. ಮಲೆನಾಡು ಗಿಡ್ಡ ಕರುಗಳು 7 ತಿಂಗಳು 8 ತಿಂಗಳು ಕರುಗಳು ಅಂದರೆ 30,000 ಯಾರು ಕೊಡಲ್ಲ ಅಲ್ವಾ ಸರ್?
ಹ್ಞೂ ಹ್ಞೂ
ಪ್ರಾಕ್ಟಿಕಲಾಗಿ ಥಿಂಕ್ ಮಾಡ್ತಂದರೆ ಇದೆಲ್ಲ ಬರ್ತದೆ. ಇದೆಲ್ಲ ನೋಡಿದಾಗ ನಮಗೆ ಗಿರ್ರು ಬೆಸ್ಟ್ ಅಂತ ಅನಿಸುತ್ತೆ ಕಮರ್ಷಿಯಲ್ ಆಕ್ಟಿವಿಟೀಸ್ಗೆ.
ನಾವು ಪ್ರಾಕ್ಟಿಕಲ್ ಆಗಿ ಕಮರ್ಷಿಯಲ್ ಆಗಿ ಅಷ್ಟು ದುಡ್ಡು ಇನ್ವೆಸ್ಟ್ ಮಾಡಿಬಿಟ್ಟು ನಾನು ಮಾರಾಟ ಮಾಡಲೇಬೇಕು.
ಹೌದು, ಹಾಂ, ಮಾಡಲೇಬೇಕು.
ಅದರಿಂದ ನಾನು ಅದನ್ನು ಸುಮ್ಮನೆ ಗುಜರಾತಿಂದ ತಂದು ಕೂರ್ಸ್ಕೊಳಕ್ಕಾಗಲ್ಲ ಇಲ್ಲಿ.
ಹಾಂ, ಹೌದು. ಈಗ ನೋಡಿ ಸರ್, ಈಗ ನಾನು ಹೆಣ್ಗರುನ ಹೋಗ್ಲಿ ಬಿಡು, ನಾನು ಬೇರೆ ಇನ್ನೊಂದು ಬುಲ್ ತಂದು ಕ್ರಾಸಿಂಗ್ ಮಾಡಿ ನನ್ನ ಹತ್ರ ಹಸುವನ್ನ ಇಂಪ್ರೂವ್ಮೆಂಟ್ ಮಾಡ್ತೀನಿ ಅಂತ ಅನ್ಬೋದು.
ಹಾಂ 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 ಹಾಂ
ಎಷ್ಟು ಬುಲ್ ಇಟ್ಕೊಳ್ಳೋಕ್ಕಾಗುತ್ತೆ ನಾನು? ಈಗ ಅದೇ ಬುಲ್ಲು ನನ್ನ ಅದ್ರದ್ದು ಲೈನಿಗೆ ಯೂಸ್ ಮಾಡೋಕ್ಕಾಗಲ್ಲ, ಅದಕ್ಕೆ ಬೇರೆ ಬುಲ್ ತರಬೇಕು.
ಹ್ಞೂ ಹ್ಞೂ ಹ್ಞೂ
ಈಗ ಈ ಥರ ಪ್ರೀಮಿಯಂ ಕ್ವಾಲಿಟಿ ಈಗ ನಮಗೆ ಈ ಬುಲ್ಲಿಗೆ ಆಲ್ರೆಡಿ ಆರ್ಡ್ರ್ ಇದೆ.
ಹಾಂ ಹಾಂ
ಈಗ ಹೊಸ್ದಾಗಿ ಮಾಡುವಂಥವ್ರಿಗೆ ನಮಗೆ ಕೊಡಬೇಕು ಅಂತೇಳಿ ಹೋಗಿದ್ದಾರೆ.
ಹಾಂ
ಇದು ನಾನು ಇದು ಬೇರೆ ಬ್ಲಡ್ ಲೈನ್ ಇರೋದ್ರಿಂದ, ಅಂದರೆ ಇದಕ್ಕೆ ಕೃಷ್ಣ ನಮ್ಮ ರುದ್ರಮ್ಮ ಅಪ್ಪ ಅಲ್ಲ ಇದಕ್ಕೆ, ಇದು ಬೇರೆ ಬುಲ್ಲಿಗೆ ಗುಜರಾತಲ್ಲಿ ಒಂದು ಒಳ್ಳೆ ಬುಲ್ಲಿಗೆ ಹುಟ್ಟಿರುವಂಥ ಕರು.
ಹೌದು.
ಹಾಗಾಗಿ ಈ ಅವರು ತೊಗೊಬಂದಿರು, ಅವ್ರ ಹತ್ರ ಇದು ಕರು ಹಾಕಿದೆ, ಆ ಕಡೂರವ್ರ ಹತ್ರ ಕರು ಹಾಕಿದೆ, ಅವರಿಂದ ತೊಗೊಬಂದಿದ್ದೀನಿ.
ಹಾಂ, ಅಲ್ಲಿಂದನೇ ಕರುವಾಗಿ ತೊಗೊಂಬಂದ್ರ ನೀವು? ಹಾಂ ಹಾಂ ಓಕೆ. ಹಾಂ ಹಾಂ
ಈಗ ನಾನು ಇದನ್ನು ಬೇಕಿದ್ರೆ ಬ್ರೀಡಿಂಗ್ ಈಗ ನಮ್ಮ ರುದ್ರಮ್ಗೆ ಹುಟ್ಟೋ ಮಕ್ಳಿಗೂ ಇವನನ್ನು ಸರ್ವಿಸ್ಗೆ ಯೂಸ್ ಮಾಡ್ಕೋಬೋದು.
ಹೌದು ಹೌದು.
ಹಾಗಾಗಿ ಇದನ್ನು ನಾವೇ ಇಟ್ಕೊಳ್ಳೋಣ ಅಂತ ಡಿಸೈಡ್ ಮಾಡಿದ್ದೀವಿ.
ಹಾಂ ಹಾಂ ಹಾಂ
ಸೊ ಇದನ್ನು ನಾವು ಸೇಲ್ ಮಾಡ್ತೀವಿ ಅಂದರೆ ಮಿನಿಮಮ್ ಅಂದರೆ 50,000 ಇದು ಹೋಗುತ್ತೆ.
ಹ್ಞೂ.
ಅಂದರೆ ಆ ಕ್ವಾಲಿಟಿ ಇದೆ ಇದರಲ್ಲಿ. ಇಲ್ಲ ಅಂದ್ರೆ ನಾನು ಯಾರಿಗೇ ಕೊಡ್ತೀನಿ ಅಂದರೂ 30,000 ಮೇಲಂತೂ ಹೋಗಿ ಹೋಗುತ್ತೆ.
ನನಗೆ ಇವುಗಳನ್ನ ಅಲ್ಲಿಂದ ತಂದ್ಬಿಟ್ರಿ ಅಂತ ಕೋಪ ಇಲ್ಲ, ಗುಜರಾತಿಂದ ತಂದ್ಬಿಟ್ರಿ ನಮ್ಮ ಹಸುಗಳನ್ನ ನೀವು ಕಡೆಗಣಿಸ್ಬಿಟ್ರಿ ಆ ಥರ ಕೋಪ ಇಲ್ಲ.
ಹ್ಞೂ ಹಾಂ ಹಾಂ
ಇವು ಎಷ್ಟು ಪ್ರೀತಿ ಮಾಡ್ತಾವೋ ಅಷ್ಟು ಪ್ರೀತಿ ಮಾಡ್ತವೆ.
ಹಾಂ ಹ್ಞೂ ಹ್ಞೂ
ಇವು ಮೂಗ್ಜೀವಿಗಳು, ಇವಕ್ಕೂ ಮಾತಾಡೋಕ್ಕೆ ಬರಲ್ಲ. ಇವು ನಮ್ಮ ದೇಸಿ ಹಸುಗಿರೋ ಏನೇನು ಗುಣಗಳು ಕ್ವಾಲಿಟೀಸ್ ಇರಬೇಕು ಎಲ್ಲನೂ ಇದೆ.
ಹೌದು.
ಇದನ್ನು ತಂದು ಸಾಕೋದ್ರಿಂದ ತಪ್ಪಿಲ್ಲ.
ಹ್ಞೂ ಹ್ಞೂ
ಅಂದರೆ ನಾನು ಕೇಳ್ತಾ ಇರೋದು, ಬೇರೆ ಬಿಸ್ನೆಸ್ ಮಾಡೋರು, ಕಡಿಮೆ ಇನ್ವೆಸ್ಟ್ ಇರೋರು ಈ ರೀತಿ ಮಾಡ್ಬೋದಲ್ವಾ?
ಹ್ಞೂ ಹ್ಞೂ ಮಾಡ್ಬೋದು ಸರ್. ಸಾವಯವ ಕೃಷಿ ಮಾಡೋರು ಮಲೆನಾಡು ಗಿಡ್ಡ ಇದನ್ನು ತಗೋತು ಅಂದರೆ ಇನ್ನೂ ತುಂಬ ಉತ್ತಮ.
ಹಾಂ, ಹೌದು,
ಬಟ್ ಆದರೆ ಈಗ ನಾವು ಒಂದು ಕಂಪ್ನಿ ನಡೆಸ್ತಿದ್ದೀವಿ ಅಂದರೆ ನನ್ನ ಹತ್ರ ಮಿಲ್ಕೇ ಇಲ್ಲದೆ ಏನು ಮಾಡೋಕ್ಕಾಗುತ್ತೆ?
ಕರೆಕ್ಟು.
ನಾನು ಹೊರಗಡೆ ಪ್ರಾಡಕ್ಟ್ಸೇ ಕೊಡೋಕ್ಕಾಗದೆ ಕಂಪ್ನಿ ರಿಜಿಸ್ಟ್ರೇಷನ್ ಮಾಡ್ಕೊಂಡು ಏನು ಮಾಡೋಕ್ಕಾಗುತ್ತೆ ಅಲ್ವಾ?
ಹ್ಞೂ, ಹೌದು.
ಸೊ ಹಾಗಾಗಿ ನಾವು ಕಮರ್ಷಿಯಲ್ ಆಕ್ಟಿವಿಟೀಸ್ ಮಾಡಬೇಕಂದ್ರೆ ಈ ತುಂಬ ಈಲ್ಡ್ ಇರೋಂಥ ಹಸುಗಳನ್ನೇ ತರಬೇಕು.
ಹ್ಞೂ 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 ಹ್ಞೂ
ನಾವು ಬ್ರೀಡಿಂಗ್ ಮಾಡಬೇಕಾದ್ರೂ ಅಷ್ಟೇ. ಸೊ ಒಳ್ಳೆ ಈಲ್ಡ್ ಇರೋಂಥ ಹಸುಗಳನ್ನೇ ತರಬೇಕು. ಈ ಥರ ಹಸುಗಳಿದ್ರೆ ಮಾತ್ರ ಸಸ್ಟೈನ್ ಆಗೋಕ್ಕಾಗೋದು.
ಹೌದು, ಡೈರಿ ನಡ್ಸೋಕ್ಕಾಗಲ್ಲ.
ಇಲ್ಲಾಂದರೆ ಡೈರಿ ಹೇಗೆ ನಡ್ಸೋಕ್ಕಾಗುತ್ತೆ? ಆಗಲ್ಲ.
ಹೌದು, ಇದು HF farming ಹೆಂಗೆ ಮಾಡ್ತೀವೋ ಮಾಮೂಲಿ HF dairy farming ಅದೇ ಥರ.
ಹಾಂ,
ಆದರೆ ಇದನ್ನು ಬಿಟ್ಟು ಈ ರೀತಿ ಕರುಗಳಿಗೆ ಹಾಲು ಕುಡಿಸಿ ಒಂದಷ್ಟು
ಹೌದು, ಈ ಥರ ಈ ರೀತಿ ಸೇಮ್. ಈಗ ನಮ್ಮದು ಹಳ್ಳಿಕಾರು ಮತ್ತು ಮಲೆನಾಡು ಗಿಡ್ಡ ಏನು ಬರುತ್ತೆ ಎಲ್ಲವೂ ಅದೇ ಆ್ಯಕ್ಟಿವಿಟೀಸ್.
ಅದೇ ಆ್ಯಕ್ಟಿವಿಟೀಸು.
ಒಂದು ಸ್ವಲ್ಪ ಬಾಡಿ ಸ್ಕೋರ್ ಜಾಸ್ತಿ ಇರುತ್ತೆ.
HF ಅಲ್ಲಿ ಕರುಗೆ ಹಾಲು ಕೊಡಲ್ಲ, ಇಲ್ಲಿ ಕರುಗೆ ಹಾಲು ಕೊಡ್ತೀವಿ ಆ ಥರ.
ಕರುಗೆ ಹಾಲು ಕೊಡಲ್ಲ, ಅದು ಕರುಗೆ ಹಾಲು ಕೊಡ್ತೀವಿ. ಕರು ಹಾಕಿದ್ದು ದಿನನೇ HF ಕರುನೇ ಬೇರೆ ಇರುತ್ತೆ, ಹಸುನೇ ಬೇರೆ ಇರುತ್ತೆ ಇದರಲ್ಲಿ.
ಹ್ಞೂ, ಹೌದೌದು. ಅಲ್ಲಿ
ಇದು ಹಂಗಲ್ಲ, ಇದು ಕರು ಹಸು ಎರಡು ಒಟ್ಟಿಗೆನೇ ಇರುತ್ತೆ.
ಕರು ಇಲ್ಲ ಅಂದರೆ ಕೊಡಲ್ಲ ಅಲ್ಲ ಇವನು?
ಇಲ್ಲ ಸರ್, ಕೊಡಲ್ಲ ಕೊಡಲ್ಲ.
ಹಾಂ
ಯಾವುದೋ ಕೊಡ್ಬೋದು, 100ಕ್ಕೆ ಒಂದು ಹಸು ಕೊಡ್ಬೋದು.
ಹಾಂ ಹಾಂ ಆಯ್ತಿರು.
ಬಟ್ ನಮ್ಮ ಹತ್ರ ಯಾವುದೂ ಕರು ಇಲ್ಲದೆ ಹಾಲು ಕೊಟ್ಟಿರೋ ಉದಾಹರಣೆಗಳಿಲ್ಲ.
ಹ್ಞೂ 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 ಓಕೆ ಸರ್.
ಹ್ಞೂ,
ಈ ರೀತಿ ಒಂದಷ್ಟು ಅಧ್ಯಯನ ಮಾಡಿಕೊಂಡು ಇಲ್ಲ ಗೊತ್ತಿರೋರನ್ನ ಕರ್ಕೊಂಡು ಹಸುಗಳನ್ನ ತರಕ್ಕೆ ಹೋಗ್ಬೇಕಾಗತ್ತೆ.
ಹೌದು ಹೌದು ಹೌದು.
ಅದರಲ್ಲೂ ನೀವು ಬ್ರೀಡಿಂಗಿಗೆ ಹುಲ್ಲುಗಳನ್ನ ಆಯ್ಕೆ ಮಾಡ್ಕೋಬೇಕಾದ್ರೆ ಕ್ವಾಲಿಟೀಸ್ ನೋಡಲೇಬೇಕು.
ಹ್ಞೂ, ಕ್ವಾಲಿಟೀಸ್ ನೋಡಬೇಕು.
ಯಾಕಂದರೆ ಹಾಲು ಎಷ್ಟು ಬರಬೇಕು ಮತ್ತು ಯಾವ ಪ್ರಮಾಣದಲ್ಲಿ ಬರಬೇಕು ಅಂತ ನಿರ್ಧರಿಸೋದೇ ಬುಲ್ಲು.
ಬುಲ್ ಕರೆಕ್ಟ್. ಅಂದರೆ ಅದರಿಂದ ಹುಟ್ಟೋ ಕರುಗಳಿಗೆ ಯಾವ ಥರ ಕ್ವಾಲಿಟೀಸ್ ಇರಬೇಕು, ಅದು ಎಷ್ಟು ಹಾಲು ಬರುತ್ತೆ, ಅದೆಲ್ಲ ಬುಲ್ ಮೇಲೇ ಡಿಸೈಡ್ ಆಗಿರುತ್ತೆ.
ಹ್ಞೂ, ಹೌದು.
ಅಂದರೆ ಒಂದು 60% ಫಸ್ಟು ಸೈಕಲಲ್ಲೇ ಬುಲ್ ತೊಗೊಳುತ್ತೆ, ಇನ್ನು 40% ರಮ್ಮನ್ ತಗೊಳುತ್ತೆ.
ಹ್ಞೂ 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 ಓಕೆ.
ಹಂಗಾಗಿ ಬುಲ್ಲು ಬ್ರೀಡಿಂಗಿಗೆ ಬುಲ್ಲೇ ಮುಖ್ಯ ನಿಮಗೆ.
ಹಾಂ ಹಾಂ,
ಈಗ ಯಾರೇ ಹೊಸ್ದಾಗಿ ನೀವು ಫಾರ್ಮಿಂಗ್ ಮಾಡ್ತೀರಿ ಅಂತ ಅಂದರೆ, ಈಗ ಮಿನಿಮಮ್ ನಿಮ್ಮ ಹತ್ರ ಒಂದು 4ರಿಂದ 5 ಹಸು ಇರುತ್ತೆ ಅಂತ ಅಂದರೆ ಒಂದು ಬುಲ್ನ ಇಟ್ಕೊಳ್ಳೋದು ಸೂಕ್ತ. 4-5 ಹಸು ಮುಂದೆ ದೊಡ್ಡದಾಗಿ ಬೆಳೀತಾ ಹೋಗ್ಬೋದು. ನಿಮಗೆ ಈ ಥರ ಅಂದರೆ ವರ್ಷಕ್ಕೆ ಒಂದು ಕರು ಬರಬೇಕು ಅನ್ನೋದು ತುಂಬ ಮುಖ್ಯವಾಗುತ್ತೆ ಇದರಲ್ಲಿ. ಸೊ ನಿಮಗೆ ಬುಲ್ ಇದ್ದರೆ ಮಾತ್ರ ವರ್ಷಕ್ಕೊಂದು ಕರುನ ನೀವು ಪಡೆಯೋಕ್ಕಾಗೋದು. ಒಂದು ತಿಂಗಳು ಹೆಚ್ಚು ಕಮ್ಮಿ ವರ್ಷಕ್ಕೆ ಒಂದು ಕರು ಬಂದೇ ಬರ್ತದೆ. ಸೊ ಯಾರೇ ಆದ್ರೂ ಒಳ್ಳೆ ಪ್ರೀಮಿಯಂ ಕ್ವಾಲಿಟಿ ಬುಲ್ ನೀವು ಹಸು ತಗೊಳ್ಳೋದ್ರಲ್ಲಿ ಒಂದು ಸ್ವಲ್ಪ ಕಾಂಪ್ರಮೈಸ್ ಆಗ್ಬೋದು. ಹಸು ನಿಮಗೆ ಇಷ್ಟ ಆಗದೇ ಇರೋ ಕ್ವಾಲಿಟಿಯಲ್ಲಿ ಸಿಗ್ಬೋದು, ಮುಂದೆ ನೀವು ಹಸುನ ತಗೋಬೋದು. ಮತ್ತು ನೀವು ಒಳ್ಳೆ ಬುಲ್ ತಗೊಂಡ್ರೆ ನಿಮ್ಮ ಮನೆಯಲ್ಲಿ ನಿಮ್ಮ ಫಾರ್ಮಲ್ಲಿ ಹುಟ್ಟುವಂಥ ಕರುಗಳೇ ಕೂಡ ತುಂಬ ಕ್ವಾಲಿಟಿ ಕರುಗಳು ಹುಟ್ಟುತ್ತೆ. ಹಾಗಾಗಿ ನೀವು ಹಸು ತಗೊಳ್ಳೋದ್ರಲ್ಲಿ ಒಂದು ಸ್ವಲ್ಪ ಹಿಂದೆ ಮುಂದೆ ಮಾಡಿದ್ರು ಬುಲ್ ತಗೊಳ್ಳೋದ್ರಲ್ಲಿ ತುಂಬ ಯೋಚನೆ ಮಾಡಿ ತುಂಬ ಒಳ್ಳೆ ಕ್ವಾಲಿಟಿ ಬುಲ್ನ ಇಟ್ಕೊಳ್ಳಿ. ಮತ್ತು ಬುಲ್ಲು ಒಂದೊಂದು ಎಲ್ಲ ಬುಲ್ಲು ಕೂಡ ಈ ಥರ ಕಾಮಿರಲ್ಲ, ಇರುತ್ತೆ. ಕಾಮಿರೋದು ಒಂದಷ್ಟು ಬುಲ್ಲುಗಳು ಕಮ್ಮಿ ಇರ್ತದೆ. ಈ ಥರ ಸಾಫ್ಟ್ ಇರಬೇಕು, ನಿಮಗೆ ಯಾವುದೇ ಥರದ ಹಾನಿ ಆಗಬಾರ್ದು, ಮತ್ತು ತುಂಬ ಹಸುಗಳ ಮೇಲೆ ಅಟ್ಯಾಕ್ ಮಾಡೋದು ಆ ಥರದ್ದು ಏನೂ ಇರಬಾರ್ದು. ಈ ಥರ ತುಂಬ ಫ್ರೆಂಡ್ಲಿಯಾಗಿ ತುಂಬ ಒಳ್ಳೆ ಕ್ವಾಲಿಟಿ ಬುಲ್ ಇತ್ತು ಅಂದರೆ ಇದೇ ಕ್ವಾಲಿಟಿಯಲ್ಲಿ ನಿಮಗೆ ಕರುಗಳು ಬರ್ತದೆ. ಸೊ ಆವಾಗ ನೀವು ಬ್ರೀಡಿಂಗ್ ತುಂಬ ಚೆನ್ನಾಗಿ ಮಾಡ್ಬೋದು. ಸೊ ಹಾಗಾಗಿ ನೀವು ಹಸು ಎಷ್ಟು ಒತ್ತು ಕೊಟ್ಟು ತಗೋತೀರಾ ಅದಕ್ಕಿಂತ ಹೆಚ್ಚಿನ ಒತ್ತು ಬುಲ್ಲು ತಗೊಳ್ಳೋದ್ರಲ್ಲೇ ಕೊಡಬೇಕಾಗುತ್ತೆ.
ಹೌದು.
ಹ್ಞೂ,
Thank you sir.
Okay.